ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನುರಾಸುಗಳಲ್ಲಿ ಇಳುವರಿ ಹೆಚ್ಚಿಸಲು ಮತ್ತು ಆರೋಗ್ಯ ಪಾಲನೆ ಕುರಿತು ರೈತರು ಅನುಸರಿಸಬೇಕಾದ ಕ್ರಮಗಳ ಕುರಿತು ಡಾಕ್ಟರ್ ಎಸ್ಎಸ್ ಪಾಟೀಲ್ ಅವರೊಡನೆ ಸಂದರ್ಶನ, ನಂತರ ಹವಾಮಾನ ವರದಿ ಹಾಗೂ ಹವಾಮಾನಾಧಾರಿತ ಕೃಷಿ ಸಲಹೆಗಳು. ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರೇ, ಈಗ ಕೇಳಿ ಹೈನುರಾಸುಗಳಲ್ಲಿ ಇಳುವರಿ ಹೆಚ್ಚಿಸಲು ಮತ್ತು ಆರೋಗ್ಯ ಪಾಲನೆ ಕುರಿತು ರೈತರು ಅನುಸರಿಸಬೇಕಾದ ಕ್ರಮಗಳ ಕುರಿತು ಡಾಕ್ಟರ್ ಎಸ್ಎಸ್ ಪಾಟೀಲ್ ಅವರೊಡನೆ ಸಂದರ್ಶನವನ್ನು.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನು ರಾಸುಗಳಲ್ಲಿ ಹಾಲಿನ ಒಂದು ಇಳುವರಿಯನ್ನ ಹೆಚ್ಚಿಸಬೇಕಾದ್ರೆ ಮತ್ತೆ ಜೊತೆಗೆ ಹೈನು ರಾಸುಗಳ ಒಂದು ಆರೋಗ್ಯವಾಗಿ ಇಡಬೇಕಾದ್ರೆ ರೈತ ಬಾಂಧವರು ಅಥವಾ ಹೈನುಗಾರಿಕೆಯಲ್ಲಿ ತೊಡಗಿದಂತ ರೈತರು ಏನೆಲ್ಲ ಒಂದು ಕ್ರಮಗಳನ್ನ, ಎಚ್ಚರಿಕೆಗಳನ್ನ ಅಥವಾ ಕಾಳಜಿಯನ್ನ ತಗೋಬೇಕಾಗತ್ತಂತಕ್ಕಂಥ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಪಶುವೈದ್ಯ ಸೇವಾ ಇಲಾಖೆಯ ಮುಖ್ಯ ಪಶುವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಇದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಪಾಟೀಲ್ ರೇ.
ನಮಸ್ಕಾರ.
ಮೊದಲನೇದಾಗಿ ಹೇಳಿ, ಈಗ ಮುಖ್ಯವಾಗಿ ಇತ್ತೀಚೆಗೆ ಸಾಕಷ್ಟು ಜನ ರಾಯಚೂರು ಜಿಲ್ಲೆಯಲ್ಲಿ ಹೈನುಗಾರಿಕೆಗೆ ಬರ್ತಾ ಇದ್ದಾರೆ ರೈತರು, ಎಮ್ಮೆ ಸಾಕಾಣಿಕೆ ಮತ್ತು ಆಕಳು ಸಾಕಾಣಿಕೆಯನ್ನು ಮಾಡಿದ್ದಾರೆ. ಮುಖ್ಯವಾಗಿ ಹಾಲಿನ ಇಳುವರಿ ಬಹಳಷ್ಟು ಕುಂಠಿತ ಆಗ್ತಾ ಇದೆ. ಕೆಲವೊಮ್ಮೆ ಹಾಲು ಇಳುವರಿ ಬರ್ತಾ ಬರ್ತಾ ಕಡಿಮೆ ಆಗತ್ತಂತಕ್ಕಂಥ ವಿಚಾರ ರೈತ ಬಾಂಧವರು ಹೇಳ್ತಿರ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ತಾವು ತಜ್ಞ ವೈದ್ಯರಾಗಿ ಹಾಲಿನ ಇಳುವರಿಯನ್ನ ಯಾವ ರೀತಿ ಹೆಚ್ಚಿಸಬೇಕಾಗಿದೆ ನಮ್ಮ ಹೈನು ರಾಸುಗಳಲ್ಲಿ?
ಮುಖ್ಯವಾಗಿ ಹೈನುಗಾರಿಕೆಯಲ್ಲಿ ಹಾಲಿನ ಇಳುವರಿಯನ್ನು ನಾವು ಹೆಚ್ಚು ಉತ್ಪಾದನೆ ಮಾಡ್ತೀವಿ, ಅದು ಲಾಭದಾಯಕ. ಮತ್ತು ಎಷ್ಟು ಕಡಿಮೆ ಖರ್ಚಿನಲ್ಲಿ ನಾವು ಒಂದು ರಾಸುನ ನಿರ್ವಹಣೆ ಮಾಡ್ತೀವಿ, ಅದ್ರ ಮೇಲೆ ರೈತನಿಗೆ ಒಂದು ಲಾಭದಾಯಕ ಆಗ್ತದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ರೈತರು ತಮ್ಮ ಒಂದು ರಾಸುಗಳಿಗೆ ಸರಿಯಾದ ಒಂದು ಒಂದು ಮೇವನ್ನು ಒದಗಿಸ್ತಾ ಇರ್ತಾರೆ. ಬಟ್ ವೈಜ್ಞಾನಿಕವಾಗಿ ಅದನ್ನು ಒಂದು ಇನ್ನೂ ಸ್ವಲ್ಪ ಮುತುವರ್ಜಿ ವಹಿಸಿ ತಾವು ಒಂದು ಆಹಾರ ನೀಡಿಕೆಯನ್ನು ಸರಿಯಾದ ಕ್ರಮದಲ್ಲಿ ನಿರ್ವಹಣೆ ಮಾಡಿದರೆ ನಾವು ಹಾಲಿನ ಒಂದು ಗುಣಮಟ್ಟ ಮತ್ತು ಇಳುವರಿನ ಕಾಪಾಡ್ಕೋಬೋದು. ಮುಖ್ಯವಾಗಿ ನಾವು ಆಹಾರ ಕೊಡೋದ್ರಲ್ಲಿ ಏನು ಹೇಳ್ತೀವಿ ಅಂದರೆ ಒಂದು ಒಣ ಹುಲ್ಲು, ಹಸಿ ಹುಲ್ಲು ಮತ್ತು ಪೌಷ್ಟಿಕಾಹಾರ, ಜೊತೆಗೆ ಈ ಲವಣಾಂಶ ಮತ್ತು ಜೀವಸತ್ವಗಳು ಅದಕ್ಕೆ ಮುಖ್ಯವಾಗಿ ಬೇಕಾಗ್ತದೆ.
ಹ್ಮ್
ಇಷ್ಟನ್ನು ನಾವು ಕೊಡಬೇಕಂತ ಹೇಳ್ತೀವಿ. ಸೊ ನಮ್ಮ ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ, ಒಣ ಹುಲ್ಲನ್ನು ಸಾಕಷ್ಟು ಕೊಡ್ತಾರೆ.
ಹೌದು.
ಬಟ್ ಹಸಿ ಹುಲ್ಲನ್ನು ಅಷ್ಟೇ ಮುಖ್ಯವಾಗಿರ್ತದೆ.
ಹ್ಮ್
ಹಸಿ ಹುಲ್ಲನ್ನು ಸಹ ನಾವು ರಾಸುಗಳಿಗೆ ಕೊಡಬೇಕಾಗ್ತದೆ. ಆಮೇಲೆ ಅದ್ರ ಜೊತೆಗೆ ಪೌಷ್ಟಿಕಾಹಾರ. ಸೊ ಪೌಷ್ಟಿಕಾಹಾರ ಕೊಟ್ಟಾಗ ನಾವು ಜಾಸ್ತಿ ಪೌಷ್ಟಿಕಾಹಾರ ಕೊಟ್ಟರೆ ಅದ್ರ ಖರ್ಚಿನ ಒಂದು ನಿರ್ವಹಣೆ ಜಾಸ್ತಿ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಹಸಿ ಹುಲ್ಲನ್ನು ನಾವು ಕಡೆ ಕೊಟ್ಟಾಗ ಸೊ ಪೌಷ್ಟಿಕಾಹಾರದ ಒಂದು ಖರ್ಚನ್ನು ನಾವು ಅಲ್ಲಿ ಉಳಿತಾಯ ಮಾಡ್ಬೋದು.
ಹ್ಮ್
ಸೊ ಒಣ ಹುಲ್ಲನ್ನು ನಾವು ಎಷ್ಟು ಕೊಡ್ಬೇಕು ಸಾಮಾನ್ಯವಾಗಿ? ಈಗ ನಮ್ಮ ನೀರಾವರಿ ಪ್ರದೇಶದಲ್ಲಿ ಏನು ಮಾಡ್ತಾರೆ, ಎಲ್ಲ ರಾಸುಗಳನ್ನ ಈ ಹುಲ್ಲಿನ ಬಣವೆ ಕಟ್ಟಿಬಿಡ್ತಾರೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಆ ಒಣ ಹುಲ್ಲೇ ತಿಂತಾ ಇರ್ತದೆ.
ಹೌದು. ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಅಷ್ಟೊಂದು ಒಣ ಹುಲ್ಲು ತಿನ್ನೋ ತಿನ್ನಿಸೋ ಅವಶ್ಯಕತೆ ಇಲ್ಲ. ಸೊ ನಾವೇನು ಮಾಡಬೇಕು, ಸಾಮಾನ್ಯವಾಗಿ ಒಂದು ದೊಡ್ಡ ಎಮ್ಮೆ ಅಥವಾ ಆಕಳು ಇತ್ತಂದರೆ ಅದಕ್ಕೆ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ಒಣ ಹುಲ್ಲು ತಿನ್ನತ್ತೆ ಅದು ಅಂದಾಜು.
ಹ್ಮ್ ಹ್ಮ್
ಸೊ ಅದನ್ನು ನಾವು ದಿನಕ್ಕೆ ಒಂದು ಇಪ್ಪತ್ನಾಲ್ಕು ಗಂಟೆ ವಿಂಗಡಣೆ ಮಾಡಿದಾಗ ದಿನಕ್ಕೆ ಮೂರು ಸಾರಿ ನಾವು ಒಣ ಹುಲ್ಲನ್ನು ಕೊಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದೇ ಥರನಾಗಿ ಹಸಿ ಹುಲ್ಲು, ಹಸಿ ಹುಲ್ಲು ಭಾಳ ಮುಖ್ಯ. ಸೊ ಅದು ಏಕದಳ ಇರ್ಬೋದು, ದ್ವಿದಳ ಧಾನ್ಯ ಇರ್ಬೋದು.
ಹ್ಮ್
ಇದರಲ್ಲಿ ಹಸಿ ಹುಲ್ಲನ್ನು ನಾವು ಹೈನುಗಾರಿಕೆಯಲ್ಲಿ ಅಳವಡಿಸಿಕೊಂಡಾಗ ಒಂದು ಖರ್ಚು ಕಡಿಮೆ ಆಗ್ತದೆ, ಜೊತೆಗೆ ಒಂದು ಹಾಲಿನ ಇಳುವರಿ ನಾವು ಹೆಚ್ಚು ಉತ್ಪಾದನೆ ಮಾಡೋಕ್ಕೆ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಸೊ ಹಸಿ ಹುಲ್ಲನ್ನು ಸಹ ನಾವು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ಅದನ್ನು ದಿನಕ್ಕೆ ಮೂರು ಸಾರಿ ಕೊಟ್ಟರೆ ಸಾಕು.
ಇನ್ನು ಯಾಕೆ ನಾವು ಇದನ್ನ ಎರಡರಿಂದ ಮೂರು ಸಾರಿ ಕೊಡ್ಬೇಕಂತಂದ್ರೆ, ಎಷ್ಟು ಹುಲ್ಲನ್ನು ತಿಂದವು ನೆಂಬಲಾಗ್ತೀವಿ ಅಂತ ಹೇಳ್ತೀವಲ್ಲ, ಅದು ಹಾಕಿದಾಗ ಅದು ಹಾಲಿನ ಉತ್ಪಾದನೆಗೆ ಜಾಸ್ತಿ ಅನುಕೂಲ ಆಗ್ತದೆ.
ಹ್ಮ್. ಹ್ಮ್.
ಇಲ್ಲದ್ರೆ ಅದು ಪೂರ್ತಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಬರೀ ಒಣ ಹುಲ್ಲು ತಿನ್ನೋದ್ರಿಂದ ಅದು ತಿಂದಂಥ ಹಾಲನ್ನ ಜೀರ್ಣ ಮಾಡೋದಕ್ಕೆ ಶಕ್ತಿ ವ್ಯಯ ಆಗ್ತದೆ.
ಹೌದು.
ಸೊ ಹಾಲಿನ ಇಳುವರಿ ನಮಗೆ ದೊರಕೋದಿಲ್ಲ.
ಹ್ಮ್.
ಸೊ ಆ ನಿಟ್ಟಿನಲ್ಲಿ ಇನ್ನು ಹುಲ್ಲು ಕೊಡೋದಾಗಿತ್ತು ಅಂದ್ರೆ ತೊಂದರೆ ಇಲ್ಲ. ಈ ಒಣ ಸೊಪ್ಪೆ ಅಥವಾ ಬೇರೆ ದಂಟನ್ನು ಕೊಡೋ ಸಮಯದಲ್ಲಿ ನಮ್ಮ ರೈತರು ಏನು ಮಾಡ್ತಾರೆ, ಅದನ್ನು ಕಟ್ ಮಾಡಿ ಹಾಕ್ಬಿಡ್ತಾರೆ.
ಹ್ಮ್.
ಸೊ ಆ ನಿಟ್ಟಿನಲ್ಲಿ ಅದು ಅದನ್ನು ಜೀರ್ಣ ಶಕ್ತಿ ಮಾಡೋದಕ್ಕೆ ಶಕ್ತಿ ಭಾಳ ವ್ಯಯ ಆಗ್ತದೆ. ಸೊ ಅದನ್ನು ಸಣ್ಣ ತುಂಡುಗಳಾಗಿ ನಾವು ಅದನ್ನು ಕೊಡಬೇಕಾಗ್ತದೆ. ಇದಕ್ಕೆ ಮುಖ್ಯವಾಗಿ ನಾವು ಈ ಮೇವು ಕತ್ತರಿಸುವ ಯಂತ್ರ ಉಪಯೋಗಿಸಿ ಅದನ್ನು ತುಂಡು ಮಾಡಿ ಕೊಟ್ಟರೆ ಭಾಳ ಒಳ್ಳೆಯದು.
ಹ್ಮ್.
ಈ ಹಸಿ ಹುಲ್ಲಾಯಿತು, ಒಣ ಹುಲ್ಲಾಯಿತು.
ಹ್ಮ್.
ಸೊ ಆ ನಿಟ್ಟಿನಲ್ಲಿ ಅದೇನಾಗ್ತದೆ, ಅದು ಜೀರ್ಣಕ್ರಿಯೆಗೆ ಅನುಕೂಲ ಆಗಿ ಅದು ಸಾಕಷ್ಟು ನಮಗೆ ಹಾಲಿನ ಒಂದು ಉತ್ಪಾದನೆಗೆ ಅನುಕೂಲ ಆಗ್ತದೆ. ಸೊ ಇನ್ನು ಪೌಷ್ಟಿಕ ಆಹಾರ ಬಗ್ಗೆ ಹೇಳಿದೆ ನಾನು.
ಹ್ಮ್.
ಸೊ ಸಾಮಾನ್ಯವಾಗಿ ನಾವು ಹೇಳೋದು ನಿರ್ವಹಣೆಗಾಗಿ ಒಂದು ಕೆ ಜಿನ ನಾವು ಪೌಷ್ಟಿಕ ಆಹಾರ ಕೊಡಬೇಕಾಗ್ತದೆ ಒಂದು ಆಕ ಐನೂರು ರಾಸಿಗೆ.
ಹ್ಮ್.
ಜೊತೆಗೆ ಮೂರು ಲೀಟ್ರಷ್ಟು ಹಾಲು ಕೊಟ್ಟರೆ ಒಂದು ಕೆ ಜಿಯಷ್ಟು ಪೌಷ್ಟಿಕ ಆಹಾರ ಕೊಡ್ಬೇಕಂತ ಹೇಳ್ತೀವಿ ನಾವು, ಹೆಚ್ಚಿಗೆ ಕೊಡಬೇಕು.
ಹೆಚ್ಚಿಗೆ ಕೊಡ್ಬೇಕು. ಹ್ಮ್.
ಸೊ ಸಾಧಾರಣ ಒಂದು ಹತ್ತು ಲೀಟ್ರ್ ಹಾಲು ಕೊಡ್ತಿದ್ರೆ ಮೂರು ಕೆ ಜಿಯಷ್ಟು ಹಾಲಿನ ಉತ್ಪಾದನೆಗಾಗಿ ಒಂದು ಕೆ ಜಿಯಷ್ಟು ನಿರ್ವಹಣೆಗಾಗಿ, ಅಂದರೆ ನಾಲ್ಕು ಕೆ ಜಿ ಬೇಕಾಗ್ತದೆ.
ನಿರ್ವಹಣೆ. ಹ್ಮ್.
ಸೊ ನಾಲ್ಕು ಕೆ ಜಿ ಬೆಳಗ್ಗೆ ಎರಡು ಕೆ ಜಿ, ಸಾಯಂಕಾಲ ಎರಡು ಕೆ ಜಿ ಕೊಟ್ಟರೆ ಆಯಿತು.
ಹ್ಮ್ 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 ಹ್ಮ್.
ಸೊ ಅದೇ ನಾವು ಹಸಿ ಹುಲ್ಲನ್ನು ಕೊಟ್ಟರೆ ನಾವು ಅರ್ಧದಷ್ಟು ಪೌಷ್ಟಿಕಾಹಾರ ಕೊಡೋದನ್ನು ಕಡಿಮೆ ಮಾಡ್ಬೋದು. ಸಾಮಾನ್ಯ ಎರಡು ಕೆ ಜಿ ಅಥವಾ ಮೂರು ಕೆ ಜಿ ಕೊಟ್ಟರೆ ಸಾಕಾಗ್ತದೆ, ಅಲ್ಲಿ ಉಳಿತಾಯ ಆಗ್ತದೆ ಉಳಿತಾಯ ಆಗ್ತದೆ.
ಹ್ಮ್ ಹ್ಮ್. ಸೊ ಅಲ್ಲೇ ಉಳಿತಾಯ ಆಗತ್ತೆ ನಮಗೆ, ಪಶು ಆಹಾರದಲ್ಲಿ ಸಾಕಷ್ಟು ಉಳಿತಾಯ ಆಗತ್ತೆ ಹಸಿ ಮೇವಿನಿಂದ. ಹ್ಮ್.
ಈಗ ಏನಾಗ್ತದೆ, ಪೌಷ್ಟಿಕಾಹಾರ ಒಂದು ನಮ್ಮ ಕೆ ಎಂ ಎಫ್ ಸಂಸ್ಥೆ ಇರ್ಬೋದು ಅಥವಾ ಖಾಸಗಿ ಕಂಪನಿಯಲ್ಲಿ ಇರ್ಬೋದು, ಸುಮಾರು ಒಂದು ಕೆ ಜಿಗೆ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ ಬೀಳ್ತದೆ.
ಓಹೋ.
ಸೊ ಇದು ರೈತನಿಗೆ ಹೊರೆ ಆಗ್ತದೆ. ಯಾಕಂದ್ರೆ ಹಾಲಿನ ಒಂದು ಮಾರಾಟದ ದರ ತೆಗೆದುಕೊಂಡ್ರೆ, ಒಂದು ಪೌಷ್ಟಿಕಾಹಾರದ ದರ ತೆಗೆದುಕೊಂಡ್ರೆ ಭಾಳ ಅಜಗಜಾಂತರ ವ್ಯತ್ಯಾಸ ಆಗ್ತದೆ.
ಹ್ಮ್. ಹ್ಮ್ ಹ್ಮ್.
ಸೊ ಆ ನಿಟ್ಟಿನಲ್ಲಿ ನಮ್ಮ ರೈತರು ತಾವೇ ಮನೆಯಲ್ಲಿ ತಮ್ಮಲ್ಲಿರ್ತಕ್ಕಂಥ ಒಂದು ಏಕದಳ ದ್ವಿದಳ ಧಾನ್ಯಗಳನ್ನ ಉಪಯೋಗಿಸ್ಕೊಂಡು ಪೌಷ್ಟಿಕಾಹಾರ ತಯಾರು ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಹೇಗೆ ಅಂತಂದ್ರೆ, ಏಕದಳ ಧಾನ್ಯ ಆಯ್ತು ಅಂದ್ರೆ ಜೋಳ ಇರ್ಬೋದು, ಮೆಕ್ಕೆಜೋಳ, ಸಜ್ಜೆ, ರಾಗಿ, ಇದನ್ನ ಸುಮಾರು ಒಂದು ಐವತ್ತು ಪರ್ಸೆಂಟ್ ಅಷ್ಟು ತಗೋಬೇಕು. ಅಂದ್ರೆ ಒಂದು ನೂರು ಕೆ ಜಿ ನಾವು ಮಾಡ್ಬೇಕಂದ್ರೆ ಐವತ್ತು ಕೆ ಜಿ ಅಷ್ಟು ಇದು ಇರ್ಬೇಕು ಏಕದಳ ಧಾನ್ಯ ಏಕದಳ ಧಾನ್ಯ.
ತಗೋಬೇಕು ಏಕದಳ ಧಾನ್ಯಗಳು. ಹ್ಮ್.
ಇನ್ನು ದ್ವಿದಳ ಧಾನ್ಯ ಸುಮಾರು ಇಪ್ಪತ್ತರಿಂದ ಮೂವತ್ತು ಕೆ ಜಿ.
ಹ್ಮ್.
ದ್ವಿದಳ ಧಾನ್ಯ ಅಂದ್ರೆ ನಮ್ಮಲ್ಲಿ ಕಡಲೆ ಒಟ್ಟಿರ್ತದೆ ಅಥವಾ ತೊಗರಿ ಒಟ್ಟು, ಎಲ್ಲ ಕಾಳುಗಳ ಮಿಲ್ಲಲ್ಲಿ ಸಿಗ್ತಕ್ಕಂಥ ಒಟ್ಟು, ಅಥವಾ ಪಾಲಿಶ್ ಒಟ್ಟು ಇರ್ಬೋದು. ನಮ್ಮ ನೆಲ್ಲು, ಯಾಕೆ ನಮ್ಮ ಭಾಗದಲ್ಲಿ ಈ ರೈಸ್ ಮಿಲ್ಗಳು ಇದಾವೆ, ಪಾಲಿಶ್ ಒಟ್ಟು ಸಾಕಷ್ಟು ಸಿಗ್ತದೆ.
ಹ್ಮ್. ಹೌದು, ಪಾಲಿಶ್ ಹೊಟ್ಟು ಬರುತ್ತೆ. ಹೌದು. ಹ್ಮ್.
ಸೊ ಅದನ್ನ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ. ಆಮೇಲೆ ಇನ್ನೊಂದು ಅತಿ ಮುಖ್ಯ ಅಂದರೆ ಹಿಂಡಿ. ಈ ಕೊಬ್ಬಿನಾಂಶ ಬರಬೇಕು ಮತ್ತು ಹಾಲಿನ ಇಳುವರಿ ಚೆನ್ನಾಗಿರ್ಬೇಕಂದ್ರೆ ಹಿಂಡಿ.
ಹ್ಮ್.
ಸೊ ಅದರಲ್ಲಿ ಅತಿ ಮುಖ್ಯವಾಗಿ ನಮ್ಮಲ್ಲಿ ಬಳಕೆ ಮಾಡೋದು ಹೈನುಗಾರಿಕೆಯಲ್ಲಿ ಅಂದರೆ ಈ ಹತ್ತೆಕಾಳು ಹಿಂಡಿ ಅಂತೀವಿ.
ಕಾಳು ಹಿಂಡಿ, ಹೌದು.
So cotton seed cake.
ಹೌದು.
So ಇದು ಬಹಳ ಮುಖ್ಯ.
ಹ್ಮ್.
ಇದು ಬೆಣ್ಣೆ ಉತ್ಪಾದನೆ ಅಥವಾ ತುಪ್ಪಕ್ಕೂ ಒಳ್ಳೆಯ ಇದು, ತುಪ್ಪದ ಒಂದು ಗುಣಮಟ್ಟ ಕಾಪಾಡೋದಕ್ಕೂ ಜಾಸ್ತಿ ಬರೋದಕ್ಕೆ ಬಹಳ ಅನುಕೂಲ ಆಗ್ತದೆ.
ಹಾಲಿನಲ್ಲಿ ಒಂದು ಕೊಬ್ಬಿನ ಅಂಶ ಜಾಸ್ತಿ ಬರುತ್ತೆ ಇದರಲ್ಲಿ. ಹೌದು.
ಈ ನಮ್ಮ ಹಳೆಯ ರೈತರು ಇದ್ರ ಬಗ್ಗೆ ಗೊತ್ತು. ಸೊ ಹತ್ತಿ ಕಾಳು ತಿನ್ನಿಸೋದ್ರಿಂದ ತುಪ್ಪ ಒಂದು ವರ್ಷದವರೆಗೂ ಕೆಡಲ್ಲ ಅಂತ ಹೇಳ್ತಿರ್ತಾರೆ ಹಳ್ಳಿಯಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆ ನಿಟ್ಟಿನಲ್ಲಿ ಈ ಹಿಂಡಿನ ಸುಮಾರು ಹತ್ತರಿಂದ ಹದಿನೈದು ಕೆ ಜಿಯಷ್ಟು ಹಿಂಡಿನ ನಾವು ಬಳಸಬೇಕಾಗ್ತದೆ.
ಹ್ಮ್.
ಈ ಹತ್ತೆಕಾಳು ಹಿಂಡಿ ಇಲ್ಲ ಅಂದರೆ ಸೂರ್ಯಪಾನ ದಾರ ಹಾಕ್ಬೋದು, ಕುಸುಬೆ ಹಾಕ್ಬೋದು, ಶೇಂಗಾದ ಹಾಕ್ಬೋದು, ಯಾವ್ದಾದ್ರು ಲಭ್ಯ ಇರ್ತಕ್ಕಂಥದ್ದು ತಮ್ಮ ಒಂದು ವ್ಯವಸ್ಥೆಯಲ್ಲಿ ಅದನ್ನು ನಾವು ಉಪಯೋಗಿಸ್ಕೊಂಡು ಮಾಡ್ಬೋದು.
ಶೇಂಗಾ ಹುಲ್ಲು. ಹ್ಮ್ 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 ಹ್ಮ್
ಇನ್ನು ಲವಣ ಮಿಶ್ರಣ ಸುಮಾರು ಎರಡು ಕೆ ಜಿಯಷ್ಟು ನಾವು ಇದಕ್ಕೆ ಮಿಶ್ರಣ ಮಾಡಬೇಕಾಗ್ತದೆ.
ಒಂದು ಕ್ವಿಂಟಲ್ ಮಾಡ್ಕೊಳ್ಳೋದ್ರಿಂದ ಎರಡು ಕೆ ಜಿ ಅಷ್ಟು ಲವಣ ಮಿಶ್ರಣ.
ಎರಡು ಕೆ ಜಿಯಷ್ಟು ಲವಣ ಮಿಶ್ರಣ, ಆಮೇಲೆ ಒಂದು ಕೆ ಜಿಯಷ್ಟು ಉಪ್ಪು, ಆಮೇಲೆ ಜೊತೆಗೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ನಾವು ಸುಮಾರು ಒಂದು ಹತ್ತರಿಂದ ಹದಿನೈದು ರೂಪಾಯಿದೊಳಗಡೆ ನಾವು ಈ ಒಂದು ಪೌಷ್ಟಿಕಾರ ನಾವು ಸ್ವಂತ ಕ ತಯಾರು ಮಾಡ್ಕೋಬೋದು,
ಹ್ಮ್ ಉಪ್ಪು. ಹ್ಮ್ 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 ಸ್ವಂತ ತಯಾರು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಖರ್ಚುನು ಕಡಿಮೆ ಆಗತ್ತೆ ಕಡಿಮೆ ಆಗತ್ತೆ.
ಕಡಿಮೆ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಐನು ಲಾಭದಾಯಕನೂ ಆಗ್ತದೆ, ಇಳುವರಿನೂ ಚೆನ್ನಾಗಿರ್ತದೆ.
ಈಗ ಮುಖ್ಯವಾಗಿ ಮೇಯಿಸೋದು ಒಂದ್ ಕಡೆ ಆದರೆ ತಳಿಗಳ ಬಗ್ಗೆನೂ ಬಹಳಷ್ಟು ರೈತರಲ್ಲಿ ಗೊಂದಲ ಇದೆ.
ಹ್ಞೂ
ಕೆಲವೊಂದು ತಳಿಗಳು ಹಾಲು ಕೊಡ್ತವೆ ಚೆನ್ನಾಗಿ, ಕೆಲವೊಂದು ತಳಿಗಳು ಹಾಲು ಕೊಡೋದಿಲ್ಲ, ಕೆಲವೊಂದು ಎಷ್ಟು ಮೇಯಿಸಿದ್ರು ಹಾಲು ಕೊಡೋದಿಲ್ಲ ಅಂತ ಹೇಳ್ತಿರ್ತಾರೆ ತಳಿಗಳು. ಇಲ್ಲಿ ತಾವು ತಜ್ಞರಾಗಿ ಏನ್ ಹೇಳ್ತೀರಿ ರೈತರಿಗೆ, ಯಾವ ತಳಿಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಒಳ್ಳೇದಂತೀರಿ ಹೈನುಗಾರಿಕೆ?
ಒಂದು ಮುಖ್ಯವಾಗಿ ಹಾಲಿನ ಒಂದು ಇಳುವರಿ ಬರಬೇಕಂದ್ರೆ ನಾವು ಆನುವಂಶಿಕ ಅಂತ ಹೇಳ್ತೀವಿ.
ಯಾಕಂದ್ರೆ ಈ ಭಾಗಕ್ಕೂ ಅವು ಹೊಂದ್ಕೊಂಡು ಬೆಳೆಯುವಂಥವು ಇರಬೇಕು.
ಸೊ ಹೊಂದ್ಕೊಳ್ಬೇಕು. ಸೊ ಯಾವುದೇ ತಳಿ ಇದ್ದರೂ ಅದು ಆನುವಂಶಿಕವಾಗಿ ಅದು ಒಳ್ಳೆಯ ಒಂದು ಹಾಲಿನ ಇಳುವರಿ ಕೊಡ್ತಕ್ಕಂಥದ್ದಿದ್ರೆ ಅದು ನಮಗೆ ಸಾಕೋದಕ್ಕೆ, ನಿರ್ವಹಣೆ ಮಾಡೋದಕ್ಕೆ ಒಳ್ಳೆಯದು.
ಹ್ಮ್
ಈ ನಮ್ಮ ಭಾಗದ ರಾಯಚೂರು ಭಾಗದಲ್ಲಿ ನಾವು ಮುಖ್ಯವಾಗಿ ಮಿಶ್ರ ತಳಿಯಲ್ಲಿ ಜರ್ಸಿ ಆಕಳುಗಳನ್ನ ತೆಗೆದುಕೊಳ್ಳೋಕೆ ಹೇಳ್ತೀವಿ.
ಜರ್ಸಿ.
ಸೊ ಅದು ಸಣ್ಣ ಗಾತ್ರದ ಪ್ರಾಣಿ, ಜೊತೆಗೆ ಒಂದು ಬಿಸಿಲಿನ ಒಂದು ಹವಾಮಾನ ತಡ್ಕೊಳ್ತದೆ.
ಹ್ಮ್
ಅಂದರೆ ಮಿಶ್ರ ತಳಿ, ಜರ್ಸಿ ಪ್ಯೂರ್ ತಳಿ ಅಲ್ಲ, ಮಿಶ್ರ ತಳಿಯಲ್ಲಿ ಅದನ್ನು ಸಾಕ್ಬೋದು.
ಮಿಶ್ರ ತಳಿ. ಹಾ ಹಾ
ಇನ್ನು ಎಮ್ಮೆಗಳಲ್ಲಿ ಮುರ್ರಾ ತಳಿ.
ಹ್ಮ್
ಸೊ ಎರಡೂ ತಳಿಗಳು ಒಂದು ನಮ್ಮ ಭಾಗಕ್ಕೆ ಹೊಂದ್ಕೊಳ್ತದೆ, ಇದನ್ನು ಮಾಡ್ಬೋದು. ಆಮೇಲೆ ಇತ್ತೀಚೆಗೆ ಕೆಲವರು ಗಿರ್, ತಾರ್ಪಾರ್ಕರ್, ಸಾಹಿವಾಲ್ ಅಂತೇಳಿ ತರ್ತಾ ಇದ್ದಾರೆ ಈ ಒಂದು ಸಾವಯವ ಕೃಷಿಗಾಗಿ ಮತ್ತು ಹಾಲಿನ ಒಂದು ಇದಕ್ಕಾಗಿ.
ಹ್ಮ್
ಅದು ಸಹ ಒಳ್ಳೆ, ಅದರಲ್ಲಿ ಗಿರ್ ಮತ್ತು ಸಾಹಿವಾಲ್ ಒಳ್ಳೆ ಹಾಲಿನ ಇಳುವರಿ ಕೊಡ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ಅವನ್ನು ಸಹ ನಮ್ಮಲ್ಲಿ ಸಾಕಾಣಿಕೆ ಮಾಡ್ಬೋದು.
ಹ್ಮ್ ಹ್ಮ್ ಈಗ ಹಸಿರು ಮೇವನ್ನ ಹಾಕೋದ್ರಿಂದ ಹಾಲಿನ ಇಳುವರಿಯನ್ನು ಹೆಚ್ಚಿಸಬಹುದು ಅಂತಕ್ಕಂಥ ವಿಚಾರ ಹೇಳಿರ್ತಾವು. ಅದರಲ್ಲಿ ಹಸಿರು ಮೇವಿನಲ್ಲಿ ಸ್ಪೆಸಿಫಿಕ್ ಆಗಿ ಈ ಒಂದು ತಳಿಗಳನ್ನ, ಈ ಹುಲ್ಲುಗಳನ್ನ, ತಳಿ ಹುಲ್ಲುಗಳನ್ನ ಹಾಕೋದ್ರಿಂದ ಹಾಲಿನ ಇಳುವರಿ ಜಾಸ್ತಿ ಆಗ್ತಕ್ಕಂಥದ್ದು ಯಾವ್ದಾದ್ರು ಮೇವುಗಳದಾವ ನಿಮ್ಗೆ ಗೊತ್ತಿದ್ದಂಗೆ?
ಮುಖ್ಯವಾಗಿ ನಮ್ಮಲ್ಲಿ ಹಲವಾರು ಏಕದಳದ ಒಂದು ಹಸಿ ಹುಲ್ಲು ಸಿಗ್ತಕ್ಕಂಥ ಬೇರುಗಳು ಸಿಗ್ತವೆ.
ಹ್ಮ್ Napier ಅಂತೂ ಈಗಾಗಲೇ ರೈತರು ಸಾಕಷ್ಟು ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಒಂದು ಅದರಲ್ಲಿ Napier N B twenty one ಹಾಕಿದ್ದಾರೆ, ಉಪಯೋಗ ಮಾಡ್ತಾ ಇದ್ದಾರೆ.
ಹೌದು.
ಅದರಲ್ಲಿ ಕೋತ್ರಿ ಅಂತ ಬರ್ತದೆ, ಕೋಫೋರ್ ಅಂತ ಬರ್ತದೆ, ಕಾಮಧೇನು ಅಂತ ಬರ್ತದೆ. ಸೊ ಪ್ರತಿಯೊಂದೂ ಒಂದು ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿರ್ತಕ್ಕಂಥ ಒಂದು ತಳಿಗಳವು.
ಹ್ಮ್
ಸೊ ಅದನ್ನು ನಾವು ಸಾಮಾನ್ಯವಾಗಿ ಒಂದು ಹತ್ತು ಆಕಳನ್ನ ನಿರ್ವಹಣೆ ಮಾಡ್ತಿದ್ರೆ ಒಂದು ಎಕರೆಯಷ್ಟು ನಾವು ಈ ಒಂದು ಮೇವಿನ ಬೇರುಗಳನ್ನ ನಾವು ಹಾಕೋಬೇಕಾಗ್ತದೆ.
ಹ್ಮ್ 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 ಹ್ಮ್
ಇನ್ನು ಅದ್ರ ಜೊತೆಗೇನೆ ಈ ಒಂದು ಸಸಾರಜನಕ ಕೊಡ್ತಕ್ಕಂಥ ದ್ವಿದಳ ಧಾನ್ಯದ್ದು ಒಂದು ಮೇವುಗಳನ್ನ ಹಾಕೋಬೇಕಾಗ್ತದೆ ನಾವು.
ಹ್ಮ್
ಅದರಲ್ಲಿ ಲೂಸರ್ನ್ ಬರ್ತದೆ, ಕೌಪಿ ಬರ್ತದೆ, ಅವನ್ನು ಸಹ ನಾವು ಹಾಕೋಬೇಕು. ಇನ್ನು ಮುಖ್ಯವಾಗಿ ಮೇವಿನ ಮರಗಳಿರ್ತವೆ.
ಹೌದು.
ಸೊ ಅವು ಯಾವುದೇ ಥರದ ನಾವು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಒಂದು ತೋಟದ ಬದುವಲ್ಲಿ ಹಾಕೋಬೋದು ಅಥವಾ ಶೆಡ್ ಹತ್ರ ಹಾಕೋಬೋದು. ಅದರಲ್ಲಿರ್ತಕ್ಕಂಥದ್ದು ಗ್ಲಿಸರೇಡಿಯಾ ಇರ್ಬೋದು, ಅಥವಾ ಹಿಪ್ಪನೇರಳೆ ಇರ್ಬೋದು, ತೊಗಚೆ ಇರ್ಬೋದು, ಅಥವಾ ಸುಬಾಬುಲ್ ಇರ್ಬೋದು.
ಚೊಗಚೆ ಚೊಗಚೆ ಅಂತ ಹೇಳ್ತಾರೆ. ಹ್ಮ್ ಸುಬಾಬುಲು.
ಸೊ ಇವು ಸಾಕಷ್ಟು ಒಂದು ಪೌಷ್ಟಿಕಾಹಾರ ಕೊಡ್ತಕ್ಕಂಥ ಮೇವಿನ ಮರಗಳು ಇವು.
ಹ್ಮ್
ಸೊ ಇವು ಏನಾಗ್ತದೆ, ನಮ್ಮ ನೆರಳನ್ನು ಕೊಡ್ತವೆ, ಜೊತೆಗೆ ಬೇಲಿಗೆ ಒಂದು ಪ್ರೊಟೆಕ್ಷನ್, ನಮ್ಮ ತೋಟಕ್ಕೆ ಪ್ರೊಟೆಕ್ಷನ್ ಕೊಡ್ತದೆ, ಜೊತೆಗೆ ನಾವು ಅವನ್ನ ಹಸಿ ಮೇವಾಗಿನೂ ಸಹ ಉಪಯೋಗಿಸ್ಬೋದು.
ಹೌದೌದು ಹೌದೌದು.
ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾನು ರೈತರಿಗೆ ಹೇಳ್ಬೇಕಂತಂದ್ರೆ ಹಾಲಿನ ಇಳುವರಿ ಕಾಪಾಡೋದಕ್ಕೆ ಸಾಮಾನ್ಯವಾಗಿ ನಾ ಹೇಳಿದೆ, ಇದು ಪೌಷ್ಟಿಕಾಹಾರ ಕೊಡೋದು ಇದೆಲ್ಲ, ಈ ರಾಸುವಿನ ಹೊಟ್ಟೆ ಒಂದು ಪಿ ಎಚ್ ಅಂತ ಏನು ಹೇಳ್ತೀವಿ ಅದು ಆಮ್ಲೀಯ ಹೊಂದಬಾರ್ದು ಯಾವಾಗಲೂ.
ಹ್ಮ್ ಹ್ಮ್
ಸೊ ಏಳು ಪಾಯಿಂಟ್ ನಾಲ್ಕು ಇರ್ತದೆ ಸಾಮಾನ್ಯವಾಗಿ.
ಹ್ಮ್
ಸೊ ಒಂದು ರಕ್ತದ ಒಂದು ಪಿ ಎಚ್ನು ಅಷ್ಟೇ, ಈ ನಮ್ಮ ರಾಸುಗಳ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಪಿ ಎಚ್ ಗುಣನೂ ಅಷ್ಟೇ ಇರ್ತದೆ.
ಓಹೋ.
ಸೊ ಅದನ್ನು ನಾವು ಕಾಪಾಡಬೇಕಾಗ್ತದೆ.
ಹ್ಮ್
ಇದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಸಾಮಾನ್ಯವಾಗಿ ಒಂದು ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ಈ ತಿನ್ನೋ ಸೋಡಾ ಪುಡಿನ ನಾವು ಈ ಪೌಷ್ಟಿಕಾಹಾರ ಜೊತೆ ಮಿಶ್ರಣ ಮಾಡಿ ಕೊಡಬೇಕಾಗ್ತದೆ, ತಿನ್ನೋ ಸೋಡಾ.
ತಿನ್ನು ಸೋಡಾ. ಹ್ಮ್ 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 ಹ್ಮ್
ಸೊ ಅದನ್ನು ಹದಿನೈದರಿಂದ ಇಪ್ಪತ್ತು ಗ್ರಾಮಷ್ಟು ಕೊಟ್ಟಾಗ ಸೊ ಒಂದು ಹೆಚ್ಚಿನ ಹಾಲಿನ ಇಳುವರಿನ ನಾವು ನೋಡ್ಕೋಬೋದು.
ಹ್ಮ್
ಆಮೇಲೆ ಈ ಸಂಸ್ಥೆಗಳಿಗೆ ಕೆ ಎಮ್ ಎಫ್ನ ಅಥವಾ ಬೇರೆ ಸಂಸ್ಥೆಗಳಿಗೆ ಹಾಕಿದಾಗ ಈ ಡಿಗ್ರಿ ಬರಲ್ಲ ಅಂತ ಒಂದು ಸಮಸ್ಯೆ ಇರ್ತದೆ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಸೊ ಆ ಒಂದು ಒಂದು ಕಾಪಾಡೋದಕ್ಕೆ ಸಹ ಈ ಒಂದು ತಿನ್ನೋ ಸೋಡಾ ಹಾಕೋದ್ರಿಂದ ನಾವು ಅದನ್ನು ನಿವಾರಣೆ ಮಾಡ್ಬೋದು.
ಹ್ಮ್ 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 ಮುಖ್ಯವಾಗಿ ರಾಸುಗಳ ಹಾಲಿನ ಇಳುವರಿ ಬಂದಾಗ ತಾವು ಹೇಳಿದ್ರಿ, ಸಾಮಾನ್ಯವಾಗಿ ಹಿಂಡ್ತಕ್ಕಂಥ ಒಂದು ವೇಳೆಯಲ್ಲಿ ಸಾಕಷ್ಟು ಬದಲಾವಣೆಗಳಿದಾವೆ. ರೈತರು ಯಾವಾಗ ಬೇಕಾಗಿ ಹಿಂಡ್ತಿರ್ತಾರೆ.
ಹಾಂ,
ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಎರಡು ಹಾಲನ್ನ ಕರಿತಕ್ಕಂಥ ಇದರಲ್ಲಿ ಎಷ್ಟು ಅಂತರ ಇರ್ಬೇಕಂತಿರ್ತಾವ?
ಮುಖ್ಯವಾಗಿ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಯಾಕಂದ್ರೆ ಇವೆಲ್ಲ ತಿನ್ನಿಸೋದನ್ನು ಮಾಡ್ತಾರೆ ನಮ್ಮ ಸಾಮಾನ್ಯ ರೈತರು.
ಹೌದು.
ಈ ಕೆಲವು ನಿರ್ವಹಣೆಗಳನ್ನ ತಪ್ಪು ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅವನ್ನ ತಾವು ಹೇಳ್ದಂಗೆ ಒಂದು ನಾವು ಹಾಲನ್ನು ಬೆಳಗ್ಗೆ ಸುಮಾರು ಆರರಿಂದ ಏಳು ಗಂಟೆ ಒಳಗಡೆ ಹಿಂಡಬೇಕಾಗ್ತದೆ ಮುಂಜಾನೆ.
ಮುಂಜಾನೆ ಹ್ಮ್ ಹ್ಮ್
ಸಾಯಂಕಾಲ ಅದೇ ತೆರನಾಗಿ ಆರರಿಂದ ಏಳು ಗಂಟೆ.
ಏಳು ಗಂಟೆ.
ಸೊ ಈ ಒಂದು ಅಂತರದಲ್ಲಿ ನಾವು ಹಿಂಡ್ಕೊಂಡಾಗ ಒಂದು ಹಾಲಿನ ಗುಣಮಟ್ಟ ಮತ್ತು ಇಳುವರಿಯನ್ನು ಪಡಿಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಿಂಡೋ ಸಮಯ ಏನಿದೆ ಅಲ್ಲ, ಸಾಮಾನ್ಯವಾಗಿ ಐದರಿಂದ ಏಳು ನಿಮಿಷದೊಳಗಡೆ ನಾವು ಹಾಲು ಹಿಂಡ್ಬೇಕಂತ ಹೇಳ್ತೀವಿ.
ಐದರಿಂದ ಏಳು ನಿಮಿಷ ಒಳಗೆ ಮುಗಿಸ್ಬೇಕು ಅದನ್ನ.
ಏಳು ನಿಮಿಷ ಮುಗಿಸ್ಬೇಕು.
ಹ್ಮ್
ಯಾಕಂದ್ರೆ ಅದು ಆಕ್ಸಿಟೋಸಿನ್ ಅಂತ ಒಂದು ಏನು ಪ್ರಚೋದಕ ಹಾರ್ಮೋನ್ ಇರ್ತದೆ, ಅದ್ರದ್ದು ಎಫೆಕ್ಟ್ ಅಷ್ಟಿರ್ತದೆ.
ಹ್ಮ್ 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 ಹ್ಮ್
ಸೊ ನಾವು ಸಮಯದಲ್ಲಿ ನಮ್ಮ ಒಂದು ಏನು ಹಾಲಿಂಡ ಒಂದು ಕಾರ್ಯ ಏನಿರ್ತದೆ ಅದರಲ್ಲೇ ನಾವು ಪ್ರವೃತ್ತಿಯನ್ನು ತೊಡಗಿಸ್ಕೋಬೇಕಾಗ್ತದೆ.
ಹ್ಮ್
ಆ ನಿಟ್ಟಿನಲ್ಲಿ ನಾವು ಆ ಸಮಯದಲ್ಲಿ ನಾವು ಹಾಲು ಹಿಂಡಿದಾಗ ಹೆಚ್ಚಿನ ಹಾಲು ಇಳುವರಿನ ತೆಗೆದುಕೋಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೈತರು ಏನು ಮಾಡ್ತಾರೆ, ಕರುನ ಹಾಲಿಗೆ ಬಿಡ್ತಾ ಇದ್ರೆ ಸುರುವಿಗೆ ಬಿಡೋದಿಲ್ಲ ಅವರು, ಕೊನೆ ಹಾಲನ್ನು ಬಿಡ್ತಾರೆ.
ಹೌದು, ಕೊನೆ ಹಾಲು ಬಿಡ್ತಿರ್ತಾರೆ.
ಬಟ್ ಕೊನೆ ಹಾಲನ್ನು ನಾವು ಹಿಂಡ್ಕೋಬೇಕು, ಯಾಕಂದರೆ ಕೊನೆ ಹಾಲಲ್ಲೇ ಜಾಸ್ತಿ ಕೊಬ್ಬಿನ ಅಂಶ ಇರ್ತದೆ, ಅದು ನಮಗೆ ಉಪಯೋಗ ಆಗ್ತದೆ.
ಓಹೋ. ಹ್ಮ್
ಸೊ ಕರು ಕೊನೆ ಹಾಲನ್ನು ಕುಡಿದಾಗ ಏನಾಗ್ತದೆ, ಬೇದಿ ಆಗ್ಬೋದು. ಯಾಕಂದರೆ ಹೆಚ್ಚು ಹೆಚ್ಚು ಕೊಬ್ಬಿನ ಅಂಶ ಕರುಳಿಗೆ ಸೇರಿದಾಗ ಕರು ಬೇದಿಯಿಂದ ಒಂದು ರೋಗ ಒಂದು ಅಳವಡಿಸ್ಕೊ ಅನುಕೂಲ ಅನಾನುಕೂಲ ಆಗ್ತದೆ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಮುಂಚಿತವಾಗಿಯೇ ಹಾಲು ಬಿಡಬೇಕು.
ಹ್ಮ್
ಇಲ್ಲದಿದ್ರೆ ಹಾಲನ್ನು ಕರುಗೆ ಬಿಡಲೇ ಇದ್ದಾಗ ಅದನ್ನು ಹಾಲನ್ನು ಹಿಂಡಿ ಕರು ಬೇರೆ ಕುಡಿಸ್ಬೇಕು. ಆಮೇಲೆ ಕೊನೆಯವರೆಗೂ ಎಲ್ಲ ಹಾಲನ್ನು ಹಿಂಡಬೇಕಾಗ್ತದೆ.
ಹ್ಮ್ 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 ಸ್ವಚ್ಛತೆನೂ ಅಷ್ಟೇ, ಯಾಕಂದ್ರೆ ಹಾಲು ಶುದ್ಧ ಶುಚಿತ್ವವಾಗಿರ್ಬೇಕು.
ಆಮೇಲೆ ಸ್ವಚ್ಛತೆ ಭಾಳ ಮುಖ್ಯ. ಸೊ ಶುಚಿತ್ವವಾಗಿರಬೇಕು.
ಹೌದು.
ಒಂದು ಮುಖ್ಯವಾಗಿ ಅಂತಂದರೆ ಹಾಲು ಹಿಂಡೋ ಮುಂಚೆನೂ ಕೆಚ್ಚಲನ್ನು ತೊಳಿಬೇಕು, ಹಿಂಡಿದ ನಂತರ ತೊಳಿಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಿಂಡೋ ಒಂದು ವ್ಯಕ್ತಿಯ ಕೈಗಳು ಸ್ವಚ್ಛವಾಗಿರಬೇಕು, ಉಗುರು ಉದ್ದ ಇರಬಾರ್ದು, ಅಥವಾ ಯಾವುದೇ ಥರ ರೋಗ ರುಜಿನದಿಂದ ಬಳಲ್ತಿರಬಾರ್ದು, ಅಥವಾ ಯಾವುದೇ ಒಂದು ಈ ಗುಟ್ಕಾ ಹಾಕೊಳ್ಳೋದು ಅಥವಾ ಬೀಡಿ ಸೇದೋದು ಈ ಥರ ಚಟಗಳಿದ್ದರೆ ಅದನ್ನು ದಯವಿಟ್ಟು ಮಾಡಲೇಬಾರ್ದು ಆ ಸಮಯದಲ್ಲಿ.
ಹೌದೌದು. ಹ್ಮ್ ಹೌದೌದು. ಹ್ಮ್
ಆಮೇಲೆ ಶಾಂತ ರೀತಿಯಿಂದ ಒಂದು ಆ ಹಸುವಿಗೆ ಮತ್ತು ಹಿಂಡೋ ವ್ಯಕ್ತಿ ಇದ್ದಾಗ ಮಾತ್ರ ಒಂದು ಹಾಲಿನ ಇಳುವರಿನ ನಾವು ಪಡೆಯಬಹುದು.
ಈಗ ಬಹಳಷ್ಟು ಕಡೆ ನೋಡ್ತಾ ಇರ್ತೀವಿ ನಾವು, ಹಿಂಡು ಹೊತ್ನ್ಯಾಗ ಅವಕ್ಕೆಲ್ಲ ಒಂದು ತಿಂತಕ್ಕಂತ ಒಂದು ತಿಂಡಿಯನ್ನ ರಾಸುಗಳಿಗೆ ಇಡ್ತಿರ್ತಾರೆ. ಮುಂದೆ ಒಂದು ಕೆಬ್ಬನ ಬುಟ್ಟಿಯಲ್ಲಿ ತುಂಬಿಡ್ತಾರೆ, ಹಿಂದೆ ಹಾಲು ಹಿಂಡ್ತಾರೆ. ಇದು ಸರಿ ಅಂತೀರಾ ಹೇಗೆ?
ಹಾಂ, ಇದು ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಸಾಮಾನ್ಯವಾಗಿ ರೈತರು ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಈ ನಿಟ್ಟಿನಲ್ಲಿ ಒಂದು ಪೌಷ್ಟಿಕ ಆಹಾರ ಏನಿರ್ತದೆ ಮುಂಚೆನೇ ಕೊಟ್ಬಿಡ್ಬೇಕು ನಾವು. ಮುಂಚೆ ಇಂಜ ಅಂದರೆ ನಾವು ಯಾವ ಥರ ರೂಢಿ ಮಾಡ್ತೀವಿ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರ್ತದೆ.
ಮುಂಚೆ ಹಿಂಡುಕ್ಕಿಂತ ಮುಂಚೆನೆ ತಿನ್ನಿಸ್ಬೇಕು ಅದಕ್ಕೆ. ಹ್ಮ್
ಸೊ ನಾವು ವೈಜ್ಞಾನಿಕವಾಗಿ ಹೇಳೋದೇನೆಂದರೆ ಪೌಷ್ಟಿಕಾಹಾರನ ಹಾಲು ಹಿಂಡಕ್ಕಿಂತ ಮುಂಚಿತ ಕೊಟ್ಟು ಅದನ್ನು ಜಾಸ್ತಿ ಈ ನೀರು ಕಲಸಿ ಕೊಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಸೊ ಮುದ್ದೆ ಥರ ಸ್ವಲ್ಪ ನೀರು ಹಾಕಿ ಮುದ್ದೆ ಥರ ಮಾಡ್ಬೋದು, ಇಲ್ಲ ಒಣ ಪೌಷ್ಟಿಕಾಹಾರ ಕೊಟ್ಟರೆ ಭಾಳ ಒಳ್ಳೆಯದು.
ಹ್ಮ್ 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 ಹ್ಮ್
ಸೊ ಇದರಿಂದನೂ ಒಂದು ಹಾಲಿನ ಇಳುವರಿ ಜಾಸ್ತಿ ಇದೆ.
ಹ್ಮ್
ಆಮೇಲೆ ಹಾಲು ಹಿಂಡ್ಬೇಕಾದ್ರೆ ಸ್ವಲ್ಪ ಹಸಿ ಹುಲ್ಲನ್ನು ಹಾಕಿ ಅದ್ರ ನಮ್ಮ ಒಂದು ಗಮನ ಹಸಿ ಹುಲ್ಲು ತಿನ್ನೋ ಕಡೆ ಕೊಟ್ಟಾಗ ಒಂದು ಹಾರ್ಮೋನ್ ಆ್ಯಕ್ಷನ್ ಆಗಿ ನಾವು ಹಾಲನ್ನು ಹಿಂಡ್ಕೋಬೋದು.
ಹಿಂಡ್ಕೋಬಹುದು.
ಜೊತೆಗೆ ಹಾಲು ಹಿಂಡಿದ ನಂತರ ತಕ್ಷಣ ಅದು ಮಲಗಬಾರ್ದು.
ಹ್ಮ್
ಸೊ ಮಲಗೋದ್ರಿಂದ ಏನಾಗ್ತದೆ, ಒಂದು ಹಾಲು ಬರ್ತಕ್ಕಂಥ ರಂಧ್ರ ದಾರಿ ಇನ್ನೂ ಓಪನ್ ಆಗಿರ್ತದೆ.
ಓಪನ್ ಇರ್ತವೆ.
ಸೊ ಅದ್ರ ಮುಖಾಂತರ ಮಲಿಕೊಂಡ ತಕ್ಷಣ ಏನಾಗ್ತದೆ, ಕ್ರಿಮಿಕೀಟಗಳು ಕೆಚ್ಚಲು ಸೇರಿ ಅಲ್ಲಿ ಒಂದು ಕೆಚ್ಚಲು ಬಾವು ರೋಗ ಬರೋಂಥ ಒಂದು ಸಂದರ್ಭನೂ ಜಾಸ್ತಿ ಇರ್ತದೆ.
ಹ್ಮ್ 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 ಹ್ಮ್
ಸೊ ಹಸಿ ಹುಲ್ಲು ಕೊಟ್ಟಾಗ ಅದು ತಕ್ಷಣ ಮಲಗೋದಿಲ್ಲ.
ಹ್ಮ್
ಸೊ ಇದು ಒಂದು ನಾವು ಮಾಡಬೇಕಾಗ್ತದೆ. ಆಮೇಲೆ ಸಾಮಾನ್ಯವಾಗಿ ದಿನಕ್ಕೆ ಒಂದು ಸಾರಿ ಆದರೂ ನಾವು ಅದನ್ನ ಮೈ ತೊಳಿಬೇಕಾಗ್ತದೆ.
ತೊಳಿಬೇಕಂತೀರಿ, ಡೈಲಿ ತೊಳಿಬೇಕು.
ಡೈಲಿ ತೊಳೆದಾಗ ಮಾತ್ರ ಸ್ವಚ್ಛವಾಗಿಡಬೇಕು.
ಆಮೇಲೆ ಕೊಟ್ಟಿಗೆನೂ ಸ್ವಚ್ಛವಾಗಿಡ್ಬೇಕು, ಒಣಗಿರ್ಬೇಕು.
ಆಮೇಲೆ ಒಣಗಿರ್ಬೇಕು ಕೊಟ್ಟಿಗೆ.
ಹ್ಮ್
ಯಾವಾಗಲೂ ಕೊಟ್ಟಿಗೆ ಒಣಗಿ ಗಾಳಿ, ಶುದ್ಧವಾದ ಗಾಳಿ ಆಡ್ತಾ ಇದ್ದರೆ ಯಾವುದೇ ಥರದ ರೋಗ ರುಜಿನ ಅದಕ್ಕೆ ಬರೋದಿಲ್ಲ.
ಹ್ಮ್
ಒಂದು ಅಜೋಲ ಅಂತ ಹೇಳಿ ನಾವು ಇದನ್ನ ಸಸಾರಜನಕ ಕೊಡ್ತಕ್ಕಂಥ ಇದನ್ನು ಸಹ ನಾವು ರೈತರು ಅದನ್ನು ಮನೆ ಮುಂದೆನೇ ತಾವು ಎಲ್ಲಿ ಜಾಗ ಇರ್ತದೆ ಅಲ್ಲಿ ಮಾಡ್ಕೋಬೋದು.
ಹೌದು. ಹ್ಮ್ ಹೌದು. ಹ್ಮ್
ಇದು ಸಹ ನಮಗೆ ಒಂದು ಖರ್ಚನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಆಹಾರ ಪದ್ಧತಿ. ಸೊ ಸಾಮಾನ್ಯವಾಗಿ ನಾವು ಒಂದು ರಾಸುವಿಗೆ ಎರಡರಿಂದ ಮೂರು ಕೆ ಜಿವರೆಗೆ ಕೊಟ್ಟಾಗ ಪೌಷ್ಟಿಕಾಹಾರವನ್ನು ಕಡಿಮೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದರಿಂದನೂ ನಮಗೆ ಲಾಭದಾಯಕ ಆಗ್ತದೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ಈ ಒಣ ಹುಲ್ಲನ್ನು ನಾವು ಹಾಗೆ ಕೊಡೋದ್ರ ಬದಲಿ ಅದನ್ನು ನಾವು ಯೂರಿಯಾ ಟ್ರೀಟ್ಮೆಂಟ್ ಮಾಡಿನೂ ಕೊಡ್ಬೋದು.
ಓಹೋ.
ಸೊ ಬೇಸಿಗೆ ಸಮಯದಲ್ಲಿ ಹಸಿ ಹುಲ್ಲು ಇರಲಿಕ್ಕಿಲ್ಲ ಅಥವಾ ಹಸಿ ಹುಲ್ಲು ಇಲ್ಲದೇ ಸಮಯದಲ್ಲಿ ನಾವು ಒಂದು ಸುಮಾರು ಒಂದು ಕ್ವಿಂಟಲ್ ಅಷ್ಟು ಒಣ ಹುಲ್ಲಿಗೆ ಒಂದು ಮೂರು ಕೆ ಜಿಯಷ್ಟು ಯೂರಿಯಾ ಮತ್ತು ಸ ಇದ್ದಂಥ ಬೆಲ್ಲ ಮತ್ತು ಉಪ್ಪನ್ನು ಮಿಶ್ರಣ ಮಾಡಿ ಅದಕ್ಕೆ ಸಿಂಪಡಣೆ ಮಾಡಿ ಸುಮಾರು ಒಂದು ಎಂಟು ಹತ್ತು ದಿವಸ ಅದನ್ನು ಮುಚ್ಚಿಟ್ಟು ಆಮೇಲೆ ಕೊಡ್ತಾ ಇದ್ದರೆ ಒಳ್ಳೆ ಪೌಷ್ಟಿಕಾಹಾರ ಅದು ಆಗ್ತದೆ.
ಹ್ಮ್ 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 ಹ್ಮ್
ಅಥವಾ ಹಸಿ ಅತಿ ಹೆಚ್ಚು ಹಸಿ ಹುಲ್ಲು ನಮ್ಮಲ್ಲಿ ಲಭ್ಯತೆ ಇತ್ತು ಅಂತಂದರೆ ಅದನ್ನು ನಾವು ಸೈಲೇಜ್ ಅಥವಾ ರಸಮೇವು ಮಾಡಿ ಇಟ್ಕೊಂಡು ಸೊ ಆ ಸಮಯದಲ್ಲೂ ನಾವು ಉಪಯೋಗಿಸಿದಾಗ ಸಹ ನಾವು ಒಂದು ಹಾಲಿನ ಇಳುವರಿನೂ ಜಾ ಚೆನ್ನಾಗಿ ಜಾಸ್ತಿ ಪಡಿಬೋದು, ಜೊತೆಗೆ ಖರ್ಚಿನ ನಿರ್ವಹಣೆಯೂ ನಾವು ಕಡಿಮೆ ಮಾಡ್ಬೋದು.
ಮಾಡಿ ಹ್ಮ್ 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 ಈಗ ಆರೋಗ್ಯ ಕಾಳಜಿ ಬಗ್ಗೆ ಏನ್ ಹೇಳ್ತೀರಿ? ಯಾಕಂದ್ರೆ ಆ ಗರ್ಭ ಧರಿಸಿದಿಂದ ಹಿಡಿದು ಅದು ಏನು ಇಳಿತಕ್ಕಂತ ಅವಧಿ ಒಳಗೆ ಏನು ಒಂದು ಕ್ರಮಗಳನ್ನು ಮಾಡ್ಬೇಕು, ಆರೋಗ್ಯದ ಬಗ್ಗೆ ಏನು ಕಾಳಜಿ ತಗೋಬೇಕಾಗಿದೆ?
ಆರೋಗ್ಯ ಕಾಳಜಿ ಮುಖ್ಯವಾಗಿ ಮುಖ್ಯವಾಗಿ ವರ್ಷಕ್ಕೆ ಒಂದು ಸರಿ ಸುಮಾರು ಏಳರಿಂದ ಎಂಟು ತಿಂಗಳು ಗರ್ಭಾವಸ್ಥೆಯಲ್ಲಿದ್ದಾಗ ನಾವು ಒಂದು ಸಾರಿ ಜಂತುನಾಶಕ ಔಷಧಿನ ಅದಕ್ಕೆ ರಾಸಿಗೆ ಕೊಡಬೇಕಂತ ಹೇಳ್ತೀವಿ ತಾಯಿಗೆ.
ಹ್ಮ್ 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 ಹ್ಮ್
ಸೊ ಕೊಡೋದ್ರಿಂದ ಏನಾಗ್ತದೆ, ತಾಯಿಗೂ ಜಂತು ಇದ್ರೆ ಇದ್ರೆ ನಿವಾರಣೆ ಆಗಿ ಅದು ಒಂದು ಆರೋಗ್ಯ ವೃದ್ಧಿ ಆಗ್ತದೆ.
ಹ್ಮ್
ಜೊತೆಗೆ ಒಳಗಡೆ ಬೆಳೀತಕ್ಕಂಥ ಏನು ಕರು ಇರ್ತದೆ ಅದಕ್ಕೂ ಅನುಕೂಲ ಆಗ್ತದೆ.
ಅಂದ್ರೆ ವರ್ಷದಲ್ಲಿ ಒಂದ್ ಸಾರಿ ಕೊಡ್ಲೇಬೇಕು ಜಂತುನಾಶಕ.
ಒಂದು ಸರಿ ಅದು ಗರ್ಭಾವಸ್ಥೆಯಲ್ಲಿದ್ದಾಗ ಏಳರಿಂದ ಎಂಟು ತಿಂಗಳಿದ್ದಾಗ ನಾವು ದೊಡ್ಡ ರಾಸು ಕೊಟ್ಬಿಟ್ರೆ ಭಾಳ ಒಳ್ಳೆಯದು.
ಹ್ಮ್ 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 ಹ್ಮ್
ಸೊ ಇದನ್ನು ನಾವು ಮೊದಲು ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಇನ್ನು ಎರಡನೇದು, ಕೆಲವು ಸಾಂಕ್ರಾಮಿಕ ರೋಗ ಬರ್ತವೆ ನಮ್ಮಲ್ಲಿ, ಮುಖ್ಯವಾಗಿ ಕಾಲು ಮತ್ತು ಬಾಯಿ ರೋಗ.
ಹೌದು.
ಸೊ ವರ್ಷಕ್ಕೆ ನಾವು ಎರಡು ಸಾರಿ ಉಚಿತವಾಗಿ ರೈತರ ಮನೆ ಬಾಗಿಲಿಗೆ ಈ ಲಸಿಕೆನ ಹಾಕ್ತೀವಿ. ಸೊ ಅಂಥ ಸಮಯದಲ್ಲಿ ಈ ಲಸಿಕೆನ ನಾವು ಈ ರಾಸುಗಳಿಗೆ ಕೊಟ್ಟಾಗ ಸೊ ಯಾವುದೇ ಥರದ ಈ ರೋಗ ಬರಲಿಲ್ಲ ಅಂದರೆ ನಾವು ಹಾಲಿನ ಇಳುವರಿನ ಪಡಿಬೋದು, ಯಾವುದೂ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ಈ ರೋಗ ಬಂತಂದರೆ ಪೂರ್ತಿ ಹಾಲಿನ ಇಳುವರಿನೂ ಕಡಿಮೆ ಆಗ್ತದೆ. ಒಂದು ಗರ್ಭ ಧರಿಸಿದಂಥ ರಾಸು ಇದ್ದರೆ ಅದು ಕಂದನೂ ಆಗಿಬಿಡ್ತದೆ.
ಹ್ಮ್
ಸೊ ಯಾವ ರಾಸುಗಳಿಗೆ ನಾವು ಮಾಡಿಸ್ಬೇಕಂತ ಹೇಳ್ತೀವಿ ಅಂದರೆ ಸುಮಾರು ಏಳು ಎಂಟು ತಿಂಗಳ ಗರ್ಭ ಇದ್ದರೆ ಅವಕ್ಕೆ ಮಾಡೋದಿಲ್ಲ ಗರ್ಭ ಧರಿಸಿರ್ತಕ್ಕಂಥ ರಾಸುಗಳಿಗೆ.
ರಾಸುಗಳಿಗೆ.
ಮತ್ತೆ ಮೂರು ತಿಂಗಳ ಒಳಗಡೆ ಇರ್ತಕ್ಕಂಥ ಕರುಗಳಿಗೆ ಸಹ ನಾವು ಈ ಲಸಿಕೆನ ಹಾಕೋದಿಲ್ಲ. ಇನ್ನು ಇನ್ನು ಉಳಿದ ಎಲ್ಲ ರಾಸುಗಳಿಗೆ ನಾವು ಈ ಲಸಿಕೆನ ಹಾಕ್ಬೇಕಂತ ಹೇಳ್ತೀವಿ. ಕೆಲವು ರೈತರಲ್ಲಿ ಏನಿದೆ ಏನ ನಂಬಿಕೆ ಅಪನಂಬಿಕೆ ಇದೆ ಅಂದರೆ ಈ ಇಂಜೆಕ್ಷನ್ ಹಾಕೋದ್ರಿಂದ ಹಾಲಿನ ಇಳುವರಿ ಕಡಿಮೆ ಆಗಿಬಿಡ್ತದೆ, ಅದಕ್ಕೆ ಹಾಕ್ಸೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ಈ ಹಾಲಿನ ಇಳುವರಿಗೂ ಮತ್ತು ಲಸಿಕೆಗೂ ಸಂಬಂಧನೇ ಇಲ್ಲ, ಸೊ ಒಂದು ದಿವಸ ಈಗ ನಾವು ಮಾಮೂಲಿ ಯಾವುದೋ ಒಂದು ಲಸಿಕೆ ತೆಗೆದುಕೊಂಡಾಗ ಒಂದು ದಿವಸ ನಮ್ಮ ಕೈ ನೋವು ಇರ್ತದೆ, ಜ್ವರ ಬರ್ತದೆ, ಅದೇ ಥರ ರಾಸುಗಳಿಗೆ ಕೆಲವು ರಾಸುಗಳಿಗೆ ಇರ್ತದೆ.
ತಪ್ಪು ಕಲ್ಪನೆ.
ಅದು ಯಾವುದೇ ಥರ ತೊಂದರೆ ಹಾಲಿಗೆ ಕೊಡೋದಿಲ್ಲ. ಸೊ ಒಂದು ವೇಳೆ ಲಸಿಕೆ ಹಾಕ್ಸ್ಲಿಲ್ಲ, ರೋಗ ಬಂತಂದರೆ ಪೂರ್ತಿ ಹಾಲೇ ಹೋಗ್ಬಿಡ್ತದಲ್ಲ ಅಂತ ಆ ನಿಟ್ಟಿನಲ್ಲಿ ನಮ್ಮ ರೈತರು ಯೋಚನೆ ಮಾಡಬೇಕು. ಸೊ ಲಸಿಕೆ ಹಾಕಕ್ಕೆ ಬಂದಾಗ ಮಾತ್ರ ಈ ಒಂದು ಕಾಲು ಮತ್ತು ಬಾಯಿ ರೋಗದ ಲಸಿಕೆನ ಉಚಿತವಾಗಿ ಹಾಕ್ಸ್ಕೋಬೇಕಂತ ಕೇಳ್ತೀನಿ. ಇನ್ನು ಇನ್ನೊಂದು ಮುಖ್ಯ ಹಾಲಿನ ಒಂದು ನಿರ್ವಹಣೆ ಮಾಡ್ಬೇಕಾದ್ರೆ ರಾಸುಗಳದ್ದು ಅಂದರೆ ಮೈ ಮೇಲೆ ಈ ಉಣ್ಣೆ ಏನು ಇರ್ತದೆ, ಸೊ ಅವನ್ನ ಕಾಲ ಕಾಲಕ್ಕೆ ನೋಡಿ ಅವನ ನಿವಾರಣೆನ ನಮ್ಮ ಒಂದು ಪಶುವೈದ್ಯರ ಸಲಹೆ ಮೇರೆಗೆ ಮಾಡಬೇಕಾಗ್ತದೆ. ಸೊ ಮೈಗೆ ಹಚ್ಚೋದಿರ್ಲಿ ಅಥವಾ ಶೆಡ್ಡಿಗೆಲ್ಲ ಅದನ್ನ ಸ್ಪ್ರೇ ಸಿಗ್ತದೆ, ನಮ್ಮ ಆಸ್ಪತ್ರೆಯಲ್ಲಿ ಉಚಿತವಾಗಿ ಲಭ್ಯತೆ ಇದೆ.
ಎಣ್ಣೆಗಳು ಸಿಗ್ತಾವೆಲ್ಲ ಹಚ್ಚಲಿಕ್ಕೆ
ಸೊ ಒಂದು ಲೀಟರ್ಗೆ ಎರಡು ಎಮ್ ಎಲ್ ಅಂದ ನಾಲ್ಕು ಎಮ್ ಎಲ್ ಅದನ್ನ ಮಿಶ್ರಣ ಮಾಡಿ ಮೈಗೆ ಹಚ್ಚಬೇಕು ಮತ್ತು ಒಂದು ಗಂಟೆ ಬಿಟ್ಟು ಸ್ನಾನ ಮಾಡಿಸ್ಬೇಕು. ತದನಂತರ ಶೆಡ್ಗೂ ಕೂಡ ಅದನ್ನ ನಾವು ಸ್ಪ್ರೇ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಶೆಡ್ಡಲ್ಲಿ ಸುಮಾರು ಒಂದು ಲ ಉಣ್ಣೆ ಇತ್ತು ಅಂದ್ರೆ ಒಂದು ಲಕ್ಷದವರೆಗೂ ಅದು ತತ್ತಿ ಇಡ್ತದೆ. ಸೊ ಅಷ್ಟೊಂದು ಉಣ್ಣೆ ಶೆಡ್ಡಲ್ಲೂ ಇರ್ತದೆ ಒಂದೊಂದ್ಸಾರಿ. ಸೊ ಶೆಡ್ಡನ್ನು ನಾವು ಏಕಕಾಲಕ್ಕೆ ಅದನ್ನ ನಿರ್ವಹಣೆ ಮಾಡ್ಬೇಕಾಗ್ತದೆ. ಆಮೇಲೆ ಮೊದಲೇ ಹೇಳಿದೆ ನಾನು, ಅತಿ ಮುಖ್ಯವಾಗಿ ಅಂದ್ರೆ ದಿನಕ್ಕೆ ಒಂದು ಅಥವಾ ಎರಡು ಸಾರಿ ನಾವು ಸ್ನಾನ ಮಾಡಿಸ್ಬೇಕು. ಬೇಸಿಗೆಯಲ್ಲಂತೂ ಎರಡು ಸಾರಿ ಕನಿಷ್ಠ ಆದ್ರೂ ಒಂದು.
ಒಂದ್ ಸಾಲ ಆದ್ರೂ ಮಾಡಿಸ್ಬೇಕು ಕನಿಷ್ಠ
ಯಾಕಂದ್ರೆ ಇದಕ್ಕೆ ಯಾವುದೇ ತರದ ಈ ಬೆವರಿನ ಗ್ರಂಥಿಗಳು ನಮ್ಮ ರಾಸುಗಳಿಗೆ ಇರೋದಿಲ್ಲ. ಸೊ ಅದು ಮೈಯಲ್ಲಿರ್ತಕ್ಕಂಥ ಒಂದು ಶಾಖನ ಹೊರಗಡೆ ಹಾಕ್ಬೇಕಾದ್ರೆ ನಾವು ಅದನ್ನ ಕೂಲಾಗಿ ಇಡಬೇಕಾಗ್ತದೆ. ಆಮೇಲೆ ಇನ್ನೂ ನಮ್ಮ ಈ ಭಾಗದಲ್ಲಿ ಬೇಸಿಗೆ ಸಮಯದಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಶೆಡ್ಡನ್ನು ತಣ್ಣಗಾಗಿ ಇಡಬೇಕು, ಸಾಕಷ್ಟು ನೆರಳಲ್ಲಿ ಇದು ಮಾಡಬೇಕು. ಆಮೇಲೆ ಬೆಳಗ್ಗೆ ಒಂದರಿಂದ ಎರಡು ತಾಸಷ್ಟೇ ತಂಪಾದ ಸಮಯದಲ್ಲಿ ಅವನ್ನ ಮೇಯಿಸೋದಕ್ಕೆ ಬಿಡಬೇಕು, ಬೆಳಗ್ಗೆ ಅಥವಾ ಸಾಯಂಕಾಲ. ಆಮೇಲೆ ಕೆಚ್ಚಲ ನಿರ್ವಹಣೆನೂ ಅಷ್ಟೇ ಮುಖ್ಯ. ನಾ ಹೇಳ್ದಂಗೆ ಸರಿಯಾಗಿ ಹಾಲು ಹಿಂಡಕ್ಕಿಂತ ಮುಂಚೆ ಮತ್ತು ನಂತರ ಅದನ್ನು ಸರಿಯಾಗಿ ತೊಳೆದು ಹಾಲನ್ನು ಹಿಂಡ್ಕೊಂಡು ಆವಾಗ ಆವಾಗ ನಾವು ಅದನ್ನ ಕೆಚ್ಚಲನ್ನು ಪರೀಕ್ಷೆ ಮಾಡಿಸ್ಬೇಕಾಗ್ತದೆ. ಯಾಕಂದ್ರೆ ಯಾವುದೇ ಲಕ್ಷಣ ತೋರಿಸ್ದೇನೆ ಹಾಲು ಇಳುವರಿ ಕೊಡ್ತಾ ಇರ್ತದೆ, ಬಟ್ ಕೆಚ್ಚಲು ಬಾವು ಒಳಗಡೆ ಇರ್ತದೆ.
ಈಗ ಕೆಲವೊಂದು ರಾಸುಗಳಲ್ಲಿ ಮಲಗಿದಾಗ ಹಾಲು ಹೋಗ್ತಾ ಇರತ್ತೆ, ಹಾಗೆ ಬಿದ್ದಿರತ್ತೆ ಹಾಲು, ಹಾಗೆ ಬಿದ್ದಿರತ್ತೆ ಹಾಲು, ಹಾಗೆ ಬಿದ್ದಿರತ್ತೆ ಹಾಲು. ಕೆಲವೊಮ್ಮೆ ಮಲಗಿದಾಗ ಹಾಲು ಬೀಳ್ತಿರ್ತದೆ, ಅದು ಏನೋ ತೊಂದರೆ ಅಂತಿರ್ತದೆ.
ಒಂದು ಅದಕ್ಕೆ ನಾವು ಲೀಕಿ ಟೀಟ್ಸ್ ಅಂತ ಏನು ಹೇಳ್ತೀವಿ, ಅದು ಈ ಸಾಮಾನ್ಯವಾಗಿ ಅದು ಎಚ್ ಎಫ್ ತಳಿಗಳಲ್ಲಿ ನಾವು ನೋಡ್ತೀವಿ. ಯಾಕಂದ್ರೆ ಅದು ದೊಡ್ಡ ಗಾತ್ರದ ಒಂದು ರಾಸು ಇರ್ತದೆ. ಸೊ ಮಲಗಿದಾಗ ಅದು ಕೆಚ್ಚಲು ಮೇಲೆ ವಜ್ಜ ಬೀಳೋದ್ರಿಂದ ಸೊ ಆ ಒಂದು ಹಾಲಿನ ಹಿಂಡೋ ಸಮಯ ಹತ್ರ ಆದಂಗೆಲ್ಲ ಅದು ಹಾಲು ಸೋರಿಸ್ತಾ ಇರ್ತದೆ. ಆ ನಿಟ್ಟಿನಲ್ಲಿ ನಾವು ಅದಕ್ಕೆ ಈ ಮ್ಯಾಟ್ಗಳನ್ನು ಹಾಕೊಂಡ್ರೆ ಅದನ್ನ ಒಂದು ನಿಯಂತ್ರಣ ಮಾಡ್ಬೋದು. ಆ ಥರ ಏನಾದ್ರು ತೊಂದರೆ ಇತ್ತಂದ್ರೆ ದಿನಕ್ಕೆ ಮೂರು ಸಾಲ ಹಾಲು ಹಿಂಡ್ಬಿಟ್ರೆ ಅದನ್ನು ನಾವು ನಿವಾರಣೆ ಮಾಡ್ಬೋದು. ಸಮಸ್ಯೆಯನ್ನು ಅಂತ ಇದೇನು ಗಂಭೀರ ಸಮಸ್ಯೆ ಅಲ್ಲ. ಬಟ್ ಮುಖ್ಯವಾಗಿ ಕೆಚ್ಚಲ ನಿರ್ವಹಣೆ ಮಾಡೋದಂದ್ರೆ ನಾವು ಆವಾಗ ಆವಾಗ ಪಶುವೈದ್ಯರಿಂದ ಪರೀಕ್ಷೆ ಮಾಡ್ತಿರ್ಬೇಕು. ಯಾಕಂದ್ರೆ ನೋಡೋದಕ್ಕೆ ಹಾಲು ಚೆನ್ನಾಗಿರ್ತದೆ, ಬಟ್ ಅಲ್ಲಿ ಕೆಚ್ಚಲು ಬಾವು ಇರ್ತದೆ. ನಾವು ಅದಕ್ಕೆ ಸಬ್ ಕ್ಲಿನಿಕಲ್ ಮ್ಯಾಸ್ಟೈಟಿಸ್ ಅಂತ ಹೇಳ್ತೀವಿ. ಸೊ ಹಂಗಿದ್ದಾಗ ಅದು ನಾವು ಸರಿಯಾದ ಒಂದು ತಕ್ಷಣ ಚಿಕಿತ್ಸೆ ಕೊಡಲಿಲ್ಲ ಅಂದ್ರೆ ಅದು ಜಾಸ್ತಿ ಆಗಿ ಉಲ್ಬಣಗೊಂಡು ಹಾಲಿನ ಇಳುವರಿನ ಕಡಿಮೆ ಆಗ್ಬಿಡ್ಬೋದು.
ಅಥವಾ ಮುಂದಿನ ಸೂಲಲ್ಲಿ ಆ ಕೆಚ್ಚಲೇನೆ ಅದು ಯಾವುದೇ ಹಾಲು ಕೊಡ್ದಾಗ ನಿಷ್ಪ್ರಯೋಜಕನೂ ಆಗ್ಬೋದು.
ಈಗ ರಾಸುಗಳಿಗೆ ನೀರನ್ನ ಕುಡಿಸೋದು ಎಷ್ಟು ಟೈಮ್ ವೇಳೆ ಕುಡಿಸ್ಬೇಕಂತಿರ್ತಾವು?
ಸುಮಾರು ನಾವು ಹೇಳ್ತೀವಿ ದಿನಕ್ಕೆ ಮೂರು ಸರಿ ಅದಕ್ಕೆ ಒಳ್ಳೆಯ ಶುದ್ಧವಾದ ಮತ್ತು ತಂಪಾದ ನೀರನ್ನು ಕೊಡಬೇಕಂತ.
ಹ್ಮ್
ಆಮೇಲೆ ಕೊಡೋ ಸಮಯ ಭಾಳ ಮುಖ್ಯ. ಪೌಷ್ಟಿಕ ಆಹಾರ ಕೊಟ್ಟ ನಂತರ ಒಂದು ಗಂಟೆ ಬಿಟ್ಟು ಕೊಡಬೇಕಂತ ಹೇಳ್ತೀವಿ.
ಹ್ಮ್
ಸೊ ನೀರು ಕುಡಿಸಿ ಪೌಷ್ಟಿಕಾಹಾರ ಕೊಟ್ಟರೆ ಅದು ಸರಿಯಾಗಿ ಈ ಕರುಳಲ್ಲಿ ಅಥವಾ ಹೊಟ್ಟೆಯಲ್ಲಿ ಹೋದ ಮೇಲೆ ಸರಿಯಾದ ಅದು ಪೌಷ್ಟಿಕಾಂಶ ಮೈಗೆ ಸೇರೋದಿಲ್ಲ. ಸೊ ಖಾಲಿ ಹೊಟ್ಟೆಯಲ್ಲೇ ಪೌಷ್ಟಿಕಾಹಾರ ಕೊಟ್ಟು ನಂತರ ನಾವು ನೀರನ್ನು ಕೊಟ್ಟು ಆಮೇಲೆ ಹಸಿ ಹುಲ್ಲು ಅಥವಾ ಒಣ ಹುಲ್ಲನ್ನು ಹಾಕಬೇಕಾಗ್ತದೆ.
ಹ್ಮ್ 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 ಈಗ ರಾಸುಗಳು ಇಳಿತಾವೆ, ಇಳಿದ ತಕ್ಷಣ ಕೆಲವೊಮ್ಮೆ ಏನ್ ಮಾಡ್ತಾರೆ, ಕರುಗಳಿಗೆ ಕರುಗಳನ್ನ ಸಪ್ರೇಟ್ ಆಗಿ ಮಾಡಿ ಇದು ಮಾಡ್ತಿರ್ತಾರೆ. ಕೆಲವು ಕರುಗಳನ್ನ ಬಿಡೋದಿಲ್ಲ, ಕರುಗಳು ಬಿಟ್ಟರೆ ಕುಡಿದು ಬಿಡ್ತಾವೆ ಸರ್ ಅಂತ ಹೇಳಿ ಅದಕ್ಕೆ ಸಪ್ರೇಟ್ ಹಾಲನ್ನ ಕುಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತಿರ್ತಾರೆ. ಇದು ಸರಿ ಅಂತೀರಾ? ಹೇಗೆ ಹಾಲಿನ ಇಳುವರಿ ಕೊಡ್ಬೇಕಾದ್ರೂ ಹೇಗೆ ಇದಿಲ್ಲ?
ಇದು ಇದು ವೈಜ್ಞಾನಿಕವಾಗಿ ಎರಡು ಥರನೂ ಇದೆ.
ಹ್ಮ್
ಒಂದು ನಮ್ಮ ಏನು ಸಾಮಾನ್ಯ ರೈತರು ಮಾಡ್ತಾರೆ, ಅದನ್ನು ತಾಯಿಗೆ ಕರು ಬಿಟ್ಟು ಕುಡಿಸೋದ್ರಿಂದ ಏನಾಗ್ತದೆ, ಒಂದು ಕೆಚ್ಚಲ ಒಂದು ರೋಗ ಇರೋದಿಲ್ಲ.
ಓಹೋ, ಕರುಗಳನ್ನ ಬಿಡೋದ್ರಿಂದ ಆರೋಗ್ಯಕರವಾಗಿರ್ತವೆ ಕೆಚ್ಚಲುಗಳು.
ಸೊ ಅದು ಕರು ಕರು ಬಿಡೋದ್ರಿಂದ ಸಾಮಾನ್ಯ ಆರೋಗ್ಯಕ್ಕೆ ಕೆಚ್ಚಲು ಇರ್ತದೆ.
ಹ್ಮ್
ಯಾಕಂದರೆ ಅದು ಹಾಲು ಕುಡಿದ ನಂತರ ಅದರಲ್ಲಿರ್ತಕ್ಕಂಥ ಜೊಲ್ಲು ಆ ಕೆಚ್ಚಲಿಗೆ ಅಂಟ್ಕೊಂಡ್ಬಿಡ್ತದೆ.
ಹ್ಮ್
ಹಂಗಾಗಿ ಯಾವುದೇ ಥರ ಒಂದು ರೋಗ ರುಜಿನ ಇರೋದಿಲ್ಲ ಅಂತ ಹೇಳ್ತೀವಿ.
ಹ್ಮ್
ಬಟ್ ವೈಜ್ಞಾನಿಕವಾಗಿ ಏನಿದೆ ಅಂತಂದರೆ ಅದು ಎಷ್ಟು ಹಾಲು ಬಿಡ್ತೀವಿ ಅನ್ನೋದು ಗೊತ್ತಾಗಲ್ಲ.
ಹೌದು, ಎಷ್ಟು ಕುಡಿದದ್ದು ಗೊತ್ತಾಗೋದಿಲ್ಲ, ಎಷ್ಟು ಬಂತು ಗೊತ್ತಾಗೋದಿಲ್ಲ
ಸಾಮಾನ್ಯ ನಾವೇನು ಹೇಳ್ತೀವಿ, ಒಂದು ಸುಮಾರು ಒಂದು ಮೂವತ್ತು ಕೆ ಜಿ ತೂಕ ಇದ್ದರೆ ಮೂರು ಲೀಟ್ರಷ್ಟು ಹಾಲು ಕೊಡ್ಬೇಕಂತ ಹೇಳ್ತೀವಿ ನಾವು ಕರುವಿಗೆ.
ಕರುವಿಗೆ. ಹ್ಮ್ ಹೌದು
ಸೊ ನಮ್ಮ ರೈತರಿಗೆ ಗೊತ್ತಾಗೋದಿಲ್ಲ. ಸೊ ಮೂರು ಲೀಟ್ರ್ ಹಾಲು ಕೊಟ್ಟರೆ ನಮಗೇನು ಉಳಿತದೆ ಅಂತೇಳಿ ಅವರೆಲ್ಲ ಹಾಲನ್ನು ಹಿಂಡ್ಕೊಂಡ್ಬಿಡ್ತಾರೆ.
ಹೌದು,
ಸೊ ಆ ನಿಟ್ಟಿನಲ್ಲಿ ಹಾಲನ್ನು ಹಿಂಡಿ ಅದಕ್ಕೆ ತೂಕ ಅಂದಾಜು ತೂಕ ನೋಡಿ ಕರು ಬಿಟ್ಟರೆ ಹಿಂಡಿ ಕೊಟ್ಟಾಗ ಕರು ಚೆನ್ನಾಗಿ ಒಳ್ಳೆ ರೀತಿಯಿಂದ ಬೆಳೀತದೆ.
ಅಂದಾಜ್ ಮೇಲೆ ಹಾಲು ಕೊಡ್ಬೇಕು, ಹಿಂಡಿ ಚೆನ್ನಾಗಿ ಬೆಳೀತದೆ. ಹೌದು. ಹ್ಮ್
ಆಮೇಲೆ ಇನ್ನೊಂದು ಏನಾಗ್ತದೆ, ನಾವು ಸರಿಯಾಗಿ ಕೆಚ್ಚಲನ್ನು ತೊಳೆದು ನಾವು ನಿರ್ವಹಣೆ ಮಾಡಿದಾಗ ಯಾವುದೇ ಥರ ಕೆಚ್ಚಲು ಬಾವು ರೋಗ ಇರೋದಿಲ್ಲ.
ಹ್ಮ್
ಸೊ ಇತ್ತೀಚೆಗೆ ಸಾಕಷ್ಟು ಈ ಹೈನುಗಾರಿಕೆ ಮಾಡ್ತಕ್ಕಂಥವ್ರು ಇದನ್ನ ಮ್ಯಾಟ್ಗಳನ್ನು ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಮ್ಯಾಟ್ ಹಾಕೋದ್ರಿಂದನೂ ನಾವು ಒಳ್ಳೆಯ ಒಂದು ಆರೋಗ್ಯನ, ಕೆಚ್ಚಲದ ಆರೋಗ್ಯನ ನಾವು ಕಾಪಾಡ್ಬೋದು.
ಈಗ ಹೈನು ರಾಸುಗಳು ಇಳುತ್ತವೆ, ಇಳಿದ ತಕ್ಷಣ ಏನು ಒಂದು ಎಚ್ಚರಿಕೆಯನ್ನು ತಗೋಬೇಕು, ಏನು ಒಂದು ಮುಂಜಾಗ್ರತೆ ವಹಿಸ್ಬೇಕು ಕರುಗಳು ಹಾಕಿದ ತಕ್ಷಣ?
ಮುಖ್ಯವಾಗಿ ಕರುನ ಅದು ಮೈ ಮೇಲೆ ಇರ್ತಕ್ಕಂಥ ಏನು ಮಲು ಅಂತ ಹೇಳ್ತೀವಿ, ಮ್ಯೂಕಸ್ ಎಲ್ಲ ಅದನ್ನು ಬಳಸ್ಬಿಡ್ಬೇಕು.
ಹ್ಮ್
ಸಾಧ್ಯ ಆದಷ್ಟು ನಾವು ಉಗುರು ಬೆಚ್ಚ ನೀರಲ್ಲಿ ಇತ್ತೀಚೆಗೆ ತೊಳೆಯೋಕೆ ಹೇಳ್ಬಿಡ್ತೀವಿ ನಾವು.
ಹ್ಮ್ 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 ಹ್ಮ್
ಸೊ ಒಕ್ಕಳ ಬಳ್ಳಿ ಸಾಮಾನ್ಯವಾಗಿ ನಮ್ಮ ರಾಸುಗಳಲ್ಲಿ ಕರುಗಳಲ್ಲಿ ಕಟ್ಟಾಗಿ ಬಂದಿರ್ತದೆ. ಒಂದು ವೇಳೆ ಇತ್ತು ಅಂದರೆ ಅದನ್ನು ಒಂದು ಸ್ವಚ್ಛವಾದ ದಾರದಿಂದ ಕಟ್ಟಿ ಅದನ್ನು ಬ್ಲೇಡಿಂದನೋ ಇದನ್ನು ಸ್ವಚ್ಛವಾದ ಬ್ಲೇಡಿಂದ ಕಟ್ ಮಾಡಬೇಕು.
ಹ್ಮ್
ಮನೆಯಲ್ಲಿರ್ತಕ್ಕಂಥ ಐಡಿನ ಅದನ್ನು ಹಚ್ಚಿದ್ರು ನಡೀತದೆ, ಇಲ್ಲದ್ರೆ ಅರಿಶಿನ ಇದ್ರೂ ಹಚ್ಚಿದ್ರು ನಡೀತದೆ.
ಹ್ಮ್ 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 ಹ್ಮ್
ಆ ನಂತರ ಕೆಲವರು ಗೊರಸು ಚೂಟ್ತಾರೆ. ಸೊ ಚೂಟಿ ಅದನ್ನು ತಿನ್ನಿಸ್ತಾರೆ ತಾಯಿಗೆ.
ಹೌದು.
ಅದರಿಂದ ಏನಾಗ್ತದೆ, ಒಂದು ಕಾಲಿನ ಸಮತಟ್ಟಾಗಿ ಇಡೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ಬೋದು.
ಹ್ಮ್
ಆಮೇಲೆ ಈ ಒಂದು ಗಂಟೆ ಒಳಗಡೆ ನಾವು ಅದಕ್ಕೆ ಗಿಣದಾಲನ್ನು ಕುಡಿಸ್ಬೇಕಾಗ್ತದೆ ಕರುವಿಗೆ.
ಕರುವಿಗೆ ಒಂದು ಗಂಟೆ ಒಳಗೆ ಕುಡಿಸ್ಬೇಕು.
ಒಂದು ಗಂಟೆ ಒಳಗಡೆ ಎಷ್ಟು ಕುಡಿತದೋ ಅಷ್ಟು ಯಥೇಚ್ಛವಾಗಿ ಕುಡಿಸ್ಬೇಕು.
ಹ್ಮ್
ಸೊ ನಮ್ಮ ಒಂದು ರೈತರ ಏನಿದೆ ಮೂಢನಂಬಿಕೆಯಿಂದ ಎಲ್ಲ ಹೆಚ್ಚು ಹಾಲು ಗಿಣದ ಹಾಲು ಕುಡಿಸ್ಬಿಟ್ರೆ ಅದು ಭೇದಿ ಆಗ್ತದೆ ಅಂತೇಳಿ ಹಂಗೆ ಬಿಟ್ಬಿಡ್ತಾರೆ.
ಹ್ಮ್
ಅಥವಾ ಕೆಚ್ಚಲಲ್ಲಿರ್ತಕ್ಕಂಥ ಹಾಲನ್ನೇ ಹಿಂಡೋದಿಲ್ಲ.
ಹೌದು.
ಸೊ ಇದರಿಂದ ಏನಾಗ್ತದೆ, ಒಂದು ಕರುವಿಗೂ ತೊಂದರೆ ಆಗೋದು, ಇನ್ನೊಂದು ಕೆಚ್ಚಲು ಹಾಲು ಹಿಂಡಲಿಲ್ಲ ಅಂದರೆ ಕೆಚ್ಚಲದ್ದು ತಾಯಿಗೂ ಸಮಸ್ಯೆ ಆಗ್ತದೆ. ಸೊ ಎಷ್ಟು ಗಿಣ್ಣದ ಹಾಲನ್ನು ನಾವು ತೆಗೆದು ಇದು ಮಾಡ್ತೀವಿ ಅಷ್ಟು ನಾಳೆ ಬಿಳಿ ಹಾಲು ತಿರುಗೋದಕ್ಕೆ ಅನುಕೂಲ ಆಗ್ತದೆ.
ಈಗ ಮೌಸ್ ಬೀಳುತನ ಕೆಲವೊಂದ್ ಕಡೆ ಹಿಂಡುದೇ ಇಲ್ಲ, ಮೌಸ್ ಬಿದ್ದ ಮೇಲೆ ಹಿಂಡ್ತಿರ್ತಾರೆ.
ಅದು ತಪ್ಪು ಸರ್.
ಹಾ
ಯಾಕಂದರೆ ಸಾಮಾನ್ಯವಾಗಿ ಮಾಂಸ ಬೀಳಬೇಕಂದ್ರೆ ಹಾರ್ಮೋನ್ ಆ್ಯಕ್ಷನ್ ಆಗ್ಬೇಕಂದ್ರೆ ಹಾಲನ್ನು ತಕ್ಷಣ ಹಿಂಡಿ ಕೆಚ್ಚಲು ಖಾಲಿ ಮಾಡಬೇಕು.
ಓಹೋ
ಸೊ ಸಾಮಾನ್ಯವಾಗಿ ಮಾಂಸ ಬೀಳೋದಕ್ಕೆ ಎಂಟರಿಂದ ಹತ್ತು ತಾಸು ಟೈಮ್ ಇರ್ತದೆ.
ಹ್ಮ್
ಸೊ ಅಷ್ಟು ಬೀಳಿಲ್ಲ ಅಂದರೆ ಇಪ್ಪತ್ನಾಲ್ಕು ತಾಸುವರೆಗೂ ಕಾಯಕ್ಕೆ ಹೇಳ್ತೀವಿ ನಾವು.
ಹ್ಮ್
ಸೊ ಅದ್ರ ನಂತರ ಅದಕ್ಕೆ ಒಂದು ಸರಿಯಾದ ಚಿಕಿತ್ಸೆನ ನಾವು ಕೊಡಿಸ್ಬೇಕಾಗ್ತದೆ.
ಹ್ಮ್ ಹ್ಮ್ ಹಿಂಡುದನ್ನ ತಡಿಬಾರ್ದು, ಹಿಂಡಿ ಬಿಡ್ಬೇಕು.
ಯಾವುದೇ ಕಾರಣಕ್ಕೂ ರೈತರು ಭಯ ತಡಿಬಾರ್ದು, ಹಿಂಡಿ ಬಿಡಬೇಕು. ಆಮೇಲೆ ಮಾಂಸನ ಯಾವುದೇ ಕಾರಣಕ್ಕೂ ಮೂಢನಂಬಿಕೆ ಅಂದ್ರೆ ಅದಕ್ಕೆ ಚಪ್ಪಲಿ ಕಟ್ಟೋದು, ಕಲ್ಲು ಕಟ್ಟೋದು, ಕಸಬರಿ ಕಟ್ಟೋದು ಮಾಡ್ತಾರೆ.
ಹೌದೌದು, ಏನೋ ಕಸಬರಿ ಕಟ್ಟು ಎಲ್ಲ ಮಾಡ್ತಿರ್ತಾರೆ. ಹ್ಮ್ ಹ್ಮ್
ದಯವಿಟ್ಟು ಮಾಡಬಾರ್ದು. ಅದರಿಂದ ಏನಾಗ್ತದೆ, ಅರ್ಧ ಕೆಳಗಡೆ ಬರ್ತದೆ, ಅರ್ಧ ಹೊಟ್ಟೆ ಉಳ್ಕೋಬೋದು, ಮತ್ತೆ ಮುಂದೆ ನಂಜಾಗಿ ಅದು ಮೆಟ್ರೈಟಿಸ್ ಅಂತ ಹೇಳ್ತೀವಿ, ಆ ಸಮಸ್ಯೆ ಆಗಿ ಮತ್ತೆ ಹಾಲಿನ ಇಳುವರಿ ಹೋಗ್ಬಿಡ್ತದೆ.
ಹ್ಮ್
ಸೊ ಯಾವುದೇ ಕಾರಣಕ್ಕೂ ಅದನ್ನು ಮಾಡ್ದೇನೆ ಸರಿಯಾಗಿ ಹಾಲು ಕರಕಿ ಕುಡಿಸಿ ಪೂರ್ತಿ ಹಾಲನ್ನು ತೆಗೆದು ಅದಕ್ಕೆ ಪೌಷ್ಟಿಕಾಹಾರ ಕೊಟ್ಬಿಟ್ರೆ ಸಾಮಾನ್ಯವಾಗಿ ಒಂದು ಎಂಟರಿಂದ ಹತ್ತು ತಾಸು ಒಳಗಡೆ ಮಾಂಸ ಬೀಳೋದನ್ನು ನಾವು ನೋಡಿದ್ದೀವಿ.
ಹ್ಮ್ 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 ಈಗ ವೈಜ್ಞಾನಿಕವಾಗಿ ಎಮ್ಮೆ ಅಥವಾ ಆಕಳು ಇಳಿದ ತಕ್ಷಣ ಅದಕ್ಕೆ ಹಳ್ಳಿಯಲ್ಲೆಲ್ಲ ನೋಡ್ತಿರ್ತೀವಿ, ಅದಕ್ಕೆ ತಿನ್ಲಿಕ್ಕೆ ವಿಶೇಷವಾದಂಥ ಒಂದು ಹುಳ್ಳಿ ಕಾಳು ಬೇರೆ ಬೇರೆ ಕೊಡ್ತಿರ್ತಾರೆ. ಇಳಿದ ತಕ್ಷಣ ಏನು ಅದಕ್ಕೆ ಕೊಡ್ಬೇಕಂತಿರ್ತಾವು?
ಸಾಮಾನ್ಯವಾಗಿ ಈ ಒಂದು ಕೊಬ್ಬಿನಾಂಶ ಇರ್ತಕ್ಕಂಥ ಒಂದು ಪದಾರ್ಥ ಬಿಟ್ಟು, ಸೊ ನಾವೇನು ಹಿಂಡಿ ಅಂತ ಹೇಳಿದ್ವಿ, ಹತ್ತಿ ಕಾಳು ಹಿಂಡಿ ಇದು ಯಾವುದೇ ಇದ್ದರು ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಈ ನಮ್ಮ ಏಕದಳದ ಧಾನ್ಯ ಇರ್ಬೋದು, ದ್ವಿದಳ ಧಾನ್ಯ ಕೊಟ್ಟರೆ ಸಾಕು, ಏನು ತೊಂದರೆ ಇಲ್ಲ, ಕೊಡ್ಬೋದು.
ಹ್ಮ್ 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 ಹೊಟ್ಟು ಹೊಟ್ಟೆಗಳನ್ನು ಹ್ಮ್ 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 ಹ್ಮ್
ಅದನ್ನು ನೆನೆಸಿ ಜೊತೆಗೆ ಪೌಷ್ಟಿಕಾಹಾರ ಇದು ಲವಣ ಮಿಶ್ರಣ ನಾವು ಹಾಕಿ ಉಪ್ಪನ್ನು ಹಾಕಿ ಕೊಟ್ಬಿಟ್ರೆ ಸಾಕು.
ಹ್ಮ್
ಜೊತೆಗೆ ಈ ಮಾಂಸ ಬೀಳೋದಕ್ಕೆ ಹಳ್ಳಿಯಲ್ಲಿ ಕೆಲವರು ಈ ಎಳ್ಳನ್ನು ತಿನ್ನಿಸ್ತಾರೆ, ಅಥವಾ ಎಳ್ಳು ತಪ್ಪಲ ತಿನ್ನಿಸ್ತಾರೆ, ಇಲ್ಲ ಕೊಬ್ಬರಿ ತಿನ್ನಿಸ್ತಾರೆ.
ಹ್ಮ್
ಸೊ ಅದನ್ನು ತಿನ್ನಿಸ್ಬೋದು, ಏನು ತೊಂದರೆ ಇಲ್ಲ.
ಓಹೋ ಹ್ಮ್ ಹ್ಮ್
ಮಾಂಸ ಬೀಳೋದಕ್ಕೆ ಅನುಕೂಲ ಆಗ್ತದೆ. ತಕ್ಷಣ ಅದಕ್ಕೆ ಒಂದು ಕೊಬ್ಬಿನ ಅಂಶ ದೊರಕೋದ್ರಿಂದ ಒಂದು ಹಾಲಿನ ಇಳುವರಿನೂ ಚೆನ್ನಾಗಿರ್ತದೆ.
ಹ್ಮ್ ಒಳ್ಳೆಯದು ಡಾಕ್ಟರ್ ಪಾಟೀಲ್, ಕೊನೆಯದಾಗಿ ಏನಾದರೂ ಎಚ್ಚರಿಕೆಗಳು, ಸಂದೇಶಗಳು ರೈತರಿಗೆ ಹೈನುಗಾರಿಕೆಯಲ್ಲಿ ತೊಡಗಿದಂಥವ್ರಿಗೆ?
ಅದೇ ಹೇಳಿದೆ, ಮುಖ್ಯವಾಗಿ ಒಂದು ಹೈನುಗಾರಿಕೆಯನ್ನು ನಾವು ಲಾಭದಾಯಕ ಮಾಡಬೇಕಂದ್ರೆ ಖರ್ಚನ್ನು ಕಡಿಮೆ ಮಾಡಬೇಕು.
ಹ್ಮ್ ಹೌದೌದು ಹೌದು,
ಆ ನಿಟ್ಟಿನಲ್ಲಿ ನಾವು ಹಸಿ ಹುಲ್ಲನ್ನು ನಾವು ಬೆಳೆಸ್ಕೊಳ್ಳೇಬೇಕಾಗ್ತದೆ. ಆಮೇಲೆ ಪೌಷ್ಟಿಕಾಹಾರ ಇತ್ತೀಚಿನ ಒಂದು ದಿನಗಳಲ್ಲಿ ದರ ಜಾಸ್ತಿ ಇರೋದ್ರಿಂದ ನಾವೇ ತಯಾರು ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು.
ನಾವೇ ತಯಾರು ಮಾಡ್ಕೋಬೇಕು.
ಯಾಕಂದ್ರೆ ನಮ್ಮಲ್ಲಿ ಸಾಕಷ್ಟು ಧಾನ್ಯಗಳ ಲಭ್ಯತೆ ಇರ್ತದೆ, ನಮ್ಮ ಹೊಲದಲ್ಲೇ ಬೆಳೆದಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದನ್ನು ನಮ್ಮ ಹತ್ತಿರದ ಪಶುವೈದ್ಯರಿಂದ ಒಂದು ತಾಂತ್ರಿಕ ಸಲಹೆ ಪಡೆದು ತಾವೇ ನಿರ್ವಹಣೆ ಮಾಡಿದರೆ ನಾವು ಅದನ್ನು ಖರ್ಚನ್ನು ಕಡಿಮೆ ಮಾಡಿ ನಾವು ಲಾಭನ ಗಳಿಸ್ಬೋದು.
ಹ್ಮ್
ಆಮೇಲೆ ಒಂದು ಆರೋಗ್ಯ ದೃಷ್ಟಿಯಿಂದ ಈ ಕಾಲ ಕಾಲಕ್ಕೆ ಲಸಿಕೆ ಹಾಕೋದಿರಲಿ, ಜಂತುನಾಶಕ ಔಷಧ ಕುಡಿಸೋದಾಗಲಿ, ಕೆಚ್ಚಲ ಒಂದು ನಿರ್ವಹಣೆ ಮಾಡಿದಾಗ ಸೊ ಯಾವುದೇ ಥರದ ತೊಂದರೆ ಇಲ್ದಂಗೆ ನಾವು ಒಂದು ಹೆಚ್ಚಿನ ಲಾಭ ಪಡೆಯೋದಕ್ಕೆ ಮತ್ತು ಸ್ವಚ್ಛ ಹಾಲನ್ನು ನಾವು ಗ್ರಾಹಕರಿಗೆ ಒದಗಿಸೋಕ್ಕೆ ಅನುಕೂಲ ಆಗ್ತದೆ.
ಲಸಿಕೆಗಳು ಭಾಳ ಮುಖ್ಯ. ಹೌದೌದು. ಹ್ಮ್ ಹ್ಮ್ ಅನುಕೂಲ. ಹ್ಮ್
ಆ ನಿಟ್ಟಿನಲ್ಲಿ ನಮ್ಮ ರೈತರು ಇನ್ನೂ ಹೆಚ್ಚೆಚ್ಚು ತಾಂತ್ರಿಕತೆ ಹೊಂದಿ ಈ ಒಂದು ಅಂಶಗಳನ್ನ ಅಳವಡಿಸ್ಕೊಳ್ತಾರಂತ ನಾನು ಭಾವಿಸ್ತೇನೆ.
ಹ್ಮ್ ಒಳ್ಳೆಯದು ಡಾಕ್ಟರ್ ಪಾಟೀಲ್, ಇದುವರೆಗೂ ಹೈನುಗಾರಿಕೆಯಲ್ಲಿ ಹಾಲಿನ ಇಳುವರಿಯನ್ನು ಹೆಚ್ಚಿಸಲಿಕ್ಕೆ ಮತ್ತು ಜೊತೆಗೆ ಪಶುಗಳ ಆರೋಗ್ಯ, ಹೈನು ರಾಸುಗಳ ಆರೋಗ್ಯದ ಬಗ್ಗೆ ಏನೆಲ್ಲ ಗಮನವನ್ನು ನಮ್ಮ ರೈತ ಬಾಂಧವರು ಹರಿಸಬೇಕಾಗಿದೆ ಅಂತಕ್ಕಂಥ ವಿಚಾರವಾಗಿ ಮಾಹಿತಿಯನ್ನು ಹಂಚಿಕೊಂಡ್ರಿ. ಇಂಥ ವಿಚಾರವನ್ನು ನಮ್ಮ ರೈತ ಬಾಂಧವರು ಗಮನಿಸಿ ಹೈನುಗಾರಿಕೆಯಲ್ಲಿ ತೊಡಗಿದವರು ಅಳವಡಿಸಿಕೊಂಡ್ರೆ ಮುಖ್ಯವಾಗಿ ನೀವು ಹೇಳಿದಂಗೆ ಖರ್ಚನ್ನು ಭಾಳಷ್ಟು ಕಡಿಮೆ ಮಾಡಬೇಕಾಗಿದೆ.
ಹೌದು,
ಖರ್ಚು ಕಡಿಮೆ ಮಾಡಿದ್ರೆ ಅದು ನಮಗೆ ಅಧಿಕ ಲಾಭ ಬಂದು ಬರೋದ್ರಲ್ಲಿ ಖಂಡಿತ ಸಾಧ್ಯತೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ವಿಚಾರವನ್ನು ಗಮನಿಸಲಿ ಅಂತ ಹೇಳೋಣ. ಮಾಹಿತಿ ಹಂಚಿಕೊಂಡದಕ್ಕೆ ಎಲ್ಲ ಕೇಳೋದು ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಎಲ್ಲ ರೈತ ಬಾಂಧವರಿಗೂ ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳು.
ಇದುವರೆಗೆ ಹೈನು ರಾಸುಗಳಲ್ಲಿ ಇಳುವರಿ ಹೆಚ್ಚಲು ಮತ್ತು ಆರೋಗ್ಯ ಪಾಲನೆ ಕುರಿತು ರೈತರು ಅನುಸರಿಸಬೇಕಾದ ಕ್ರಮಗಳ ಕುರಿತು ಡಾಕ್ಟರ್ ಎಸ್ಎಸ್ ಪಾಟೀಲ್ ಅವರೊಡನೆ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾದಾಗ ಭೀಮಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ಹೆಜ್ಜೆ ನೀಡಲು.